Hello, hi, ನಮಸ್ಕಾರ family, welcome back to my YouTube channel. ನಾನು ನಿಮ್ಮ ಶೀಲಾ ರಮೇಶ್ ಮೈಸೂರಿಂದ. ಏನಪ್ಪ ಇದು ಯೂಟ್ಯೂಬ್ ಚಾನಲಿಂದ ಅಂದ ತಕ್ಷಣವೇ ಏನೋ ಗ್ರೀನರಿ ಕಾಣಿಸ್ತಿದೆ ಅಂತ ಅನ್ಕೋತಿದ್ದೀರಾ? ಎಸ್, ನಾವಿವತ್ತು ಇದ್ದೀವಿ ಚಾಮುಂಡಿ ಬೆಟ್ಟದ ಪಾದದ ಹತ್ರ. ಇವತ್ತು ಬಂದು ಬೆಟ್ಟ ಹತ್ತೋಣ ಅಂತ ಹೇಳಿ ಬಂದಿದ್ದೀವಿ. ನಿನ್ನೆ ಎಲ್ಲ ಹಬ್ಬದ ಸೆಲೆಬ್ರೇಷನ್ ಆಯಿತು. ನನ್ನ ರೆಗ್ಯುಲರ್ ವ್ಯೂವರ್ಸ್ಗಳಿಗೆ ಗೊತ್ತೇ ಇರುತ್ತೆ, ನಿನ್ನೆ ಎಲ್ಲ ಹಬ್ಬದ ಸೆಲೆಬ್ರೇಷನ್ ಆಯಿತು. ಇವತ್ತು ಆಷಾಢ ಶುಕ್ರವಾರಗಳಾಗಿರೋದ್ರಿಂದ, ಸಾರಿ, ಆಷಾಢ ಮಾಸ ಆಗಿರೋದ್ರಿಂದ ನಾವು ಮೈಸೂರಲ್ಲಿ ಇದ್ಕೊಂಡು ಬೆಟ್ಟಕ್ಕೆ ಹೋಗಲಿಲ್ಲ ಅಂತ ಅಂದರೆ ಹೆಂಗೆ ಹೇಳಿ? ಸೊ ಇವತ್ತು ಬಂದು ಬೆಟ್ಟಕ್ಕೆ ಹೋಗೋಣ ಅಂತ ಹೇಳಿ ನಾನು, ಅಕ್ಕ, ಮಕ್ ತಂಗಿ, ಮಕ್ಳುಗಳು, ಅಮ್ಮ ಎಲ್ಲರೂ ಕೂಡ ಬಂದಿದ್ದೀವಿ. ಅಮ್ಮ ತಂಗಿ ಎಲ್ಲಿ ಕಾಣಿಸ್ತಾ ಇಲ್ಲ ಅಂತ ಅನ್ಕೋಬೇಡಿ, ಅಮ್ಮಂಗೆ ಬೆಟ್ಟ ಹತ್ತಕ್ಕಾಗಲ್ಲ ಅಲ್ವಾ. ತಂಗಿ ಕೂಡ ಈಗಷ್ಟೇ ಒಂದು ಟೂ ತ್ರೀ ಡೇಸ್ ಬ್ಯಾಕು ಬಂದು ಹೋಗಿದ್ಲು ಹಸ್ಬೆಂಡ್ ಜೊತೇಲಿ, ಹಂಗಾಗಿ ಅವಳು ಬೆಟ್ಟ ಹತ್ತಲ್ಲ. ಹಂಗಾಗಿ ಅಮ್ಮನ್ನ ಕರ್ಕೊಂಡು ನೀನು ಡೈರೆಕ್ಟು ಬೆಟ್ಟದ ಮೇಲೇ ಬಂದ್ಬಿಡೋ ಬಸ್ಸಲ್ಲಿ ಅಂತ ಹೇಳಿ ನಾವಿಷ್ಟು ಜನ ಬೆಟ್ಟ ಹತ್ಕೊಬರೋಣ ಅಂತ ಬಂದ್ವಿ. ನನ್ನ ಮಗಳು ಮತ್ತು ದೊಡ್ಡ ಮಗ ಮತ್ತು ನಾನು ಎಲ್ಲರೂ ಅರಿಶಿನ ಕುಂಕುಮ ಹಚ್ಕೊಂಡು ಹತ್ಬೇಕಿತ್ತು. ನಾನಂತೂ ಪ್ರತಿ ವರ್ಷ ಹಚ್ಚುತ್ತೀನಿ, ಅರಿಶಿನ ಕುಂಕುಮ ಹಚ್ಕೊಂಡೇ ಬೆಟ್ಟದ ಮೇಲೆ ಹೋಗೋದು. ನನ್ನ ಮಗಳು ಮತ್ತು ಮಗ ಕೂಡ ಟೆಂತು ಮತ್ತು second year P U C ಮುಗೀತಲ್ವ, ಅವರು ಕೂಡ ಹಚ್ಕೊಂಡು ಹತ್ತುತ್ತೀವಿ ಅಂತ ಹೇಳಿದ್ರು. ಸರಿ ಆಯಿತು ಬನ್ನಿ ಅಂತ ಎಲ್ಲರೂ ಬಂದ್ವಿ. ಅರಿಶಿನ ಕುಂಕುಮನ ತಗೊಂಡು ಧೂಪ ಎಲ್ಲ ಹಾಕಿ ಬೆಟ್ಟ ಹತ್ತೋದಕ್ಕೆ ಶುರು ಮಾಡ್ತಾ ಇದ್ದೀವಿ. ಹಾಗೆ ಇವತ್ತಿನ ವೀಡಿಯೋ ಸಂಪೂರ್ಣವಾಗಿ ನಾನು ನಿಮಗೆ ತೋರಿಸ್ತೀನಿ ಹೆಂಗಿತ್ತು ಅಂತ, ಮಿಸ್ ಮಾಡದೆ ನೋಡಿ ಆಯಿತಾ. ಹಾಗೆ ಅದಕ್ಕೂ ಮೊದಲು ಬೆಟ್ಟದ ಹತ್ರ ಬೆಳಿಗ್ಗೆ ಬೇಗನೆ ಹೊರಟ್ವಿ ನಾವು, ಏಳು ಏಳುವರೆ ಈ ಥರ. ಹಂಗಾಗಿ ಪಾದದ ಹತ್ರ ಬಿಟ್ಕೊಟ್ಬಿಡಿ, ನಾವು ಬೆಟ್ಟ ಹತ್ತೋದಕ್ಕೆ ಬಸ್ಸಲ್ಲೆಲ್ಲ ಹೋಗೋಕ್ಕೆ ಸ್ವಲ್ಪ ಹಿಂಸೆ ಆಗುತ್ತೆ ಅಂತ ಹೇಳಿದ್ದಕ್ಕೆ ನನ್ನ ಹಸ್ಬೆಂಡು ಸರಿ ಆಯಿತು ನಾನು ಬಿಟ್ಕೊಡ್ತೀನಿ ಅಂತ ಹೇಳಿ ಕರ್ಕೊಂಡು ಬಂದು ಬಿಟ್ಬಿಟ್ಟು, ಅವರೇನು ಬೆಟ್ಟಕ್ಕೆ ಬ ಬೆಟ್ಟಕ್ಕೆ ಬೆಟ್ಟ ಎಲ್ಲ ಹತ್ತಲ್ಲ, ಆಷಾಢ ಮಾಸ ಸೋ ಮುಗಿಯುವಷ್ಟರಲ್ಲಿ ನಾವು ಕೂಡ ಒಂದು ಸರಿ ಡೈರೆಕ್ಟು ಹೋಗಿ ದರ್ಶನ ಮಾಡ್ಕೊಬತ್ತೀವಿ ಮೇಲ್ಗಡೆನೆ ಗಾಡೀಲೇ. ಅವರು ಬೆಟ್ಟ ಹತ್ತದೇ ಇರೋ ಕಾರಣ ಪಾದದ ಹತ್ರ ಬಿಟ್ಟು ಬರ್ತೀನಿ, ನಾನೇನು ಬರಲ್ಲ ಅಂತ ಹೇಳಿ ನಮ್ಮನ್ನೆಲ್ಲ ಕರ್ಕೊಂಡು ಬಂದು ಬೆಟ್ಟದ ಪಾದದ ಹತ್ರ ಬಿಟ್ಬಿಟ್ಟು ಅವರು ವಾಪಸ್ ಹೋದರು. ಸರಿ ಆಯಿತು, ನೀವು ಹುಷಾರಾಗಿ ಹೋಗಿ ಪೂಜೆ ಎಲ್ಲ ಮುಗಿಸ್ಕೊಂಡು ಬೇಗ ಬನ್ನಿ ಅಂತ ಹೇಳ್ಬಿಟ್ಟು ಅವರು ಹೊರಟರು. ಸರಿ ಆಯಿತು, ನೀವು ಕೂಡ ಹುಷಾರಾಗಿ ಹೋಗಿ ಅಂತ ಅವ್ರನ್ನ ಕಳಿಸ್ಬಿಟ್ಟು ನಾವು ಇವಾಗ ದರ್ಶನಕ್ಕೆ ಹೋಗೋಣ ಅಂತ ಹೊರಡ್ತಾ ಇದ್ದೀವಿ. ನಮ್ಮ ಒಂದು ಪ್ರತಿ ವರ್ಷದ ಹೇಳ್ಬೋದು. ಪ್ರತಿ ವರ್ಷವೂ ನಾವು ಹೋಗ್ತೀವಿ. ಚ ಮೈಸೂರಲ್ಲಿದ್ದ ಆಷಾಢ ಮಾಸದಲ್ಲಿ ವಿಶೇಷವಾದ ಪೂಜೆಗಳನ್ನ ಮಿಸ್ ಮಾಡ್ಕೊಳ್ಳೋದಕ್ಕಾಗುತ್ತಾ? ಸೊ ಪ್ರತಿ ವರ್ಷ ಆಷಾಢ ಮಾಸದಲ್ಲಂತೂ ಮಿಸ್ ಮಾಡದೆ ನಾವೆಲ್ಲರೂ ಕೂಡ ದರ್ಶನಕ್ಕೆ ಹೋಗೇ ಹೋಗ್ತೀವಿ. ಅದರಲ್ಲೂ ಬೆಟ್ಟ ಹತ್ಕೊಂಡೇ ಹೋಗೋದು. ಒಂದು ಸಾರಿ ಬೆಟ್ಟ ಹತ್ಕೊಂಡು ಹೋಗ್ತೀವಿ, ಇನ್ನೆಷ್ಟು ಸಾರಿ ಹೋಗ್ತೀವೋ ಅಷ್ಟು ಸಾರಿ ಎಲ್ಲ ಡೈರೆಕ್ಟು ಹಂಗೇ ಮೇಲ್ಗಡೆಗೆ ಹೋಗಿ ದರ್ಶನ ಮಾಡ್ಕೊಬರ್ತೀವಿ. ಇವಾಗ ಬಂದು ಪಾದದ ಹತ್ರ ತಾಯಿ ಚಾಮುಂಡೇಶ್ವರಿ ಮತ್ತು ಪಾದ ಎಲ್ಲ ಏನಿರುತ್ತೆ ಅದಕ್ಕೆಲ್ಲ ಪೂಜೆ ಮಾಡಿ ಅರಿಶಿನ ಕುಂಕುಮ ಎಲ್ಲ ಇಟ್ಟು ಪೂಜೆ ಮಾಡಿ ನಾವು ಬೆಟ್ಟ ಹತ್ತೋದಕ್ಕೆ ಶುರು ಮಾಡ್ತೀವಿ. ಇವಾಗ ಬಂದು ಎಲ್ಲರೂ ಕೂಡ ಪೂಜೆನ ಮಾಡ್ಕೋತಾ ಇದ್ದೀವಿ. ಪೂಜೆನೂ ಕೂಡ ಅಷ್ಟೇ, ನಾವು ಆಷಾಡ ಶುಕ್ರವಾರ ಮಾಸದಲ್ಲಿ ಶುಕ್ರವಾರ ಬಿಟ್ಟು ಬೆಟ್ಟ ಹತ್ತಬೇಕಾದ್ರೆ, ಇನ್ನು ಬಾಕಿ ಟೈಮಲ್ಲಿ ಮೇಕ್ ಹೋಗಬೇಕು ಅಂದರೆ ಶುಕ್ರವಾರ ಮಾಡಿಕೊಂಡೆ ಶುಕ್ರವಾರ ಅಥವಾ ಮಂಗಳವಾರ ಹೋಗಿ ಪೂಜೆ ಮಾಡ್ಕೊಂಡು ಬರ್ತೀವಿ. ಬಟ್ ಆಷಾಢ ಮಾಸದಲ್ಲಿ ಶುಕ್ರವಾರ ಕಾಲು ಇಡೋದಕ್ಕೆ ಜಾಗ ಇರಲ್ಲ ಫ್ರೆಂಡ್ಸ್, ಅಷ್ಟು ರಶ್ ಇರುತ್ತೆ. ಹಂಗಾಗಿ ನಾವೇನು ಮಾಡ್ತೀವಿ, ಆಷಾಢ ಮಾಸದಲ್ಲಿ ಶುಕ್ರ ತಾಯಿ ಚ ದರ್ಶನನ ಮಾಡಬೇಕು ಬೆಟ್ಟ ಹತ್ಕೊಂಡು ಅಷ್ಟೇ. ಶುಕ್ರವಾರನೇ ಹೋಗಬೇಕು ಮಂಗಳವಾರನೇ ಹೋಗಬೇಕು ಅಂತೇನಿಲ್ಲ. ಹಂಗಾಗಿ ನಾವೇನು ಮಾಡ್ತೀವಿ, ಶುಕ್ರವಾರ ಮಂಗಳವಾರ ಬಿಟ್ಟು ಬೇರೆ ದಿನಗಳಲ್ಲಿ ಬೆಟ್ಟ ಹತ್ತೋದಕ್ಕೆ ಹೋಗೋದು. ಆರಾಮ್ಸೆ ತಾಯಿನ ಮನಸಾರ ನೆಂದು ಒಳ್ಳೇದು ಮಾಡ್ಕೊಳ್ಳಮ್ಮ ಅಂತ ಕೇಳಿಕೊಂಡು ನೆಮ್ಮದಿಯಾಗಿ ಬೆಟ್ಟನ ಹತ್ಬೋದು. ಸೊ ಶುಕ್ರವಾರನೇ ಹೋಗಬೇಕು ಮಂಗಳವಾರನೇ ಹೋಗಬೇಕು ಅಂತಂದರೆ ಕಾಲಿಡೋಕ್ಕೆ ಜಾಗ ಇರಲ್ಲ. ಅಷ್ಟು ಹಿಂಸೆ ಮಾಡ್ಕೊಂಡೆಲ್ಲ ಹೋಗೋದಕ್ಕಿಂತ ಇಲ್ಲೇ ಇರ್ತೀವಿ, ಫ್ರೀಯಾಗಿ ಹೋಗ್ಬೋದಲ್ವ, ಹೋಗ್ಬೇಕಲ್ವ. ಹಂಗಾಗಿ ನಾವೇನು ಮಾಡ್ತೀವಿ, ಮಂಗಳವಾರ ಶುಕ್ರವಾರಗಳ ಬಿಟ್ಟು ಬೇರೆ ದಿನಗಳಲ್ಲೇ ಯಾವಾಗಲೂ ಕೂಡ ಪ್ರತಿ ವರ್ಷವೂ ನಾವು ಬೆಟ್ಟನ ಹತ್ತೋದು. ಲಾಸ್ಟ್ ಇಯರು ಇರಲಿ ನೋಡೋಣ ಅಂತ ಹೇಳಿ ಶುಕ್ರವಾರ ಹೋದ್ವಿ ಫ್ರೆಂಡ್ಸ್. ಯಪ್ಪಾ, ಕೆಳಗಡೆಯಿಂದ ಮೇಲ್ಗಡೆ ಹತ್ತೋದಕ್ಕೇ ನಾಲ್ಕೈದು ಗಂಟೆ ಟೈಮ್ ತಗೋತು. ಬಾಕಿ ಟೈಮಲ್ಲಾದರೆ ಒಂದು ಒಂದೂವರೆ ಗಂಟೆ ಟೈಮಲ್ಲೆಲ್ಲ ಬೆಟ್ಟ ಮುಗಿಸ್ಬಿಡ್ತೀವಿ. ಆ ಲಾಸ್ಟ್ ಟೈಮು ನೋಡೋಣ ಹೋಗೋಣ ಅಂತ ಹೇಳಿ ಹೋಗಿದ್ದಕ್ಕೆ ಕೊನೆಗೆ ದರ್ಶನ ಕೂಡ ಆಗಲಿಲ್ಲ. ಒಳಗಡೆ ಹೋಗೋದಕ್ಕೆ ಬಿಡಲಿಲ್ಲ, ಒಳಗಡೆ ಹೋಗೋದಕ್ಕೂ ಆಗಲಿಲ್ಲ. ಹಂಗಾಗಿ ನಾವು ಬೆಟ್ಟ ಹತ್ತೋದಕ್ಕೂ ಹಿಂಸೆ, ದರ್ಶನವೂ ಸಿಗಲ್ಲ, ಏನಕ್ಕೆ ಬೇಕು ಅಂತ ಹೇಳ್ಬಿಟ್ಟು ಪ್ರತಿ ವರ್ಷವೂ ನಾವು ಮಂಗಳವಾರ ಶುಕ್ರವಾರ ಬಿಟ್ಟು ಬೇರೆ ದಿನಗಳಲ್ಲಿ ಬಂದು ತಾಯಿ ದರ್ಶನ ಮಾಡ್ಕೊಂಡು ಹೋಗುವಂಥದ್ದು. ಈಗ ನೋಡ್ತಾ ಇರ್ಬೋದು, ನಾನು, ಮಕ್ಕಳು, ಅಕ್ಕ ಎಲ್ಲರೂ ಕೂಡ ಪೂಜೆನ ಮುಗಿಸ್ಕೊತಾ ಇದ್ದೀವಿ. ಈಗ ಪೂಜೆನ ಮುಗಿಸ್ಕೊಂಡು ದರ್ಶನಕ್ಕೆ ಹೋಗ್ಬೇಕಷ್ಟೇ. ಈ ಏನಪ್ಪ ಅಂತಂದರೆ ವಿಶೇಷ, ನಾವು ಚಾಮುಂಡೇಶ್ವರಿ ತಾಯಿ ದರ್ಶನಕ್ಕೆ ಬಂದಾಗ ಈ ಹನುಮಾನ್ಗಳು ನೋಡೋದೇ ಒಂದು ಖುಷಿ. ಬರ್ತವೆ, ಅಲ್ಲಿ ಇಲ್ಲಿ ಎಲ್ಲ ಕಡೆ ಇರ್ತವೆ. ಆದರೆ ಏನಪ್ಪ ಭಯ ಅಂತಂದರೆ ಕೈಯಲ್ಲಿರೋದು ಗೀಯಲ್ಲಿರೋದು ಕಿತ್ಕೊಬಿಟ್ಟವು ಪರ್ಚ್ಬಿಟ್ಟವು ಅನ್ನೋದು ಸ್ವಲ್ಪ ಭಯ ಆಗುತ್ತೆ ಅಷ್ಟೇ. ಇವಾಗ ಪೂಜೆ ಎಲ್ಲ ಮುಗಿಸ್ಕೊಂಡು ನಾವು ಮೇಲತ್ತೋದಕ್ಕೆ ಶುರು ಮಾಡಬೇಕು. ಒಳ್ಳೇದು ಮಾಡ್ಕೊಳ್ಳಮ್ಮ, ನಮಗೆ ಪೂರ್ತಿ ಬೆಟ್ಟ ಹತ್ತೋದಕ್ಕೆ ಶಕ್ತಿ ಕೊಡಮ್ಮ, ಸುಸ್ತಾಗದೇ ಇರೋ ರೀತಿಯಲ್ಲಿ ಬೆಟ್ಟ ಹತ್ಕೊಂಡು ಬಂದು ನಿನ್ನ ದರ್ಶನ ಮಾಡೋದಕ್ಕೆ ಅವಕಾಶ ಮಾಡಿಕೊಡು, ನಿನ್ನ ದರ್ಶನ ಎಲ್ಲ ಚೆನ್ನಾಗಾಗಲಿ ಅಂತ ಹೇಳಿ ಕೇಳಿಕೊಂಡು ಎಲ್ಲರೂ ಕೂಡ ಬೆಟ್ಟ ಹತ್ತುವಂಥದ್ದು.
ಇವಾಗ ಪೂಜೆ ಎಲ್ಲ ಮುಗೀತು. ನಾನು, ನನ್ನ ಮಗಳು, ಮಗ ಎಲ್ಲರೂ ಅರಿಶಿನ ಕುಂಕುಮ ಹಚ್ಕೊಂಡು ಹತ್ತುತ್ತಾ ಇದ್ದೀವಿ. ನನ್ನ ಚಿಕ್ಕ ಮಗ ವೀಡಿಯೋ ಮಾಡ್ಕೊತಾ ಇರೋದು. ಅವನು ದೊಡ್ಡವನಿಗೆ ಸ್ವಲ್ಪ ವೀಡಿಯೋಗೆಲ್ಲ ಒಂದು ಮುಖನ ತೋರ್ಸೋದಕ್ಕೆ ಸ್ವಲ್ಪ ನಾಚ್ಕೋತಾನೆ. ಹಂಗಾಗಿ ಅವನು ಅದು ಅಲ್ಲದೆ ಅವನು ಫಾಸ್ಟಾಗಿ ಕೂಡ ಹಚ್ಕೊಂಡು ಹೊರ್ಟೋಗ್ತಾನೆ. ಅವನು ಅಕ್ಕ ಬೇಗನೆ ಮುಂದೆ ಹೊರ್ಟೋದ್ರು. ಅಕ್ಕ ಏನು ಅರಿಶಿನ ಕುಂಕುಮ ಹಚ್ಚಲ್ವಲ್ಲ, ಹಂಗಾಗಿ ಅವಳು ಕೂಡ ಬೇಗನೆ ಹೊರ್ಟೋದ್ಲು. ನನ್ನ ಚಿಕ್ಕ ಮಗ ಅಲ್ಲಿ ಕೆಳಗಡೆ ಹತ್ತೋದನ್ನು ಸ್ವಲ್ಪ ವೀಡಿಯೋನ ಮಾಡಿಕೊಂಡು ಅವನು ಕೂಡ ಮೇಲೊಟ್ಟೋದ. ಹಾಗಾಗಿ ಅವರು ಬೇಗನೆ ಬಂದು ಮೇಲ್ಗಡೆ ಕೂತಿದ್ರು ರೆಸ್ಟ್ ಮಾಡ್ತಾ. ನಾನು ಮತ್ತು ಮಗಳು ಸ್ವಲ್ಪ ತಡನೇ ಆಯಿತು ಬರೋದು. ಮಳೆ ಬೇರೆ ಗಾಳಿ ಬೇರೆ ತುಂಬ ಜಾಸ್ತಿ ಇತ್ತಲ್ಲ, ಹಂಗಾಗಿ ಅರಿಶಿನ ಕುಂಕುಮ ಹಚ್ಕೊಂಡು ಬರೋದೆಲ್ಲ ಸ್ವಲ್ಪ ಲೇಟಾಯಿತು. ನಾವು ಬರೋದು ಸ್ವಲ್ಪ ಲೇಟಾಗಿದ್ದಕ್ಕೆ ಅಕ್ಕ ಯಾಕೋ ಬರಲೇ ಇಲ್ಲ ನೋಡಿ, ಸುಸ್ತಾಗ್ಬಿಟ್ಟು ಎಲ್ಲಾದರೂ ಕೂತ್ ಕಿತ್ಬಿಟ್ಟವ್ರ ಏನು ಎತ್ತ ಅಂತ ಅಂದ್ಕೊಂಡು ಕೂತ್ ಕಿತ್ಬಿಟ್ಟವ್ರ ಅಂತ ಅಂದ್ಬಿಟ್ಟು ದೊಡ್ಡ ಮಗ ಬಂದಿದ್ದ ಹುಡುಕೊಂಡು. ಬಟ್ ನಾವು ಪ್ರತಿ ವರ್ಷವೂ ಬರ್ತೀವಲ್ಲ, ಒಂದು ಸ್ವಲ್ಪನೂ ಸುಸ್ತು ಮಾಡಲ್ಲ, ಬರೋದಕ್ಕೆ ರಿಸ್ಕು ಅಂತ ಅನಿಸಲ್ಲ, ದರ್ಶನಕ್ಕೆ ಹೋಗೋದಕ್ಕೂ ಬೇಜಾರು, ಕಾಲು ನೋವು ಬಂತು, ಅದು ಯಾವುದೇ ರೀತಿಯಾದಂಥ ನೋವನ್ನು ಕೊಡಲ್ಲ, ತಾಯಿ ಪವಾಡನೇ ಅಂತ ಹೇಳ್ಬೋದು. ಇದೆಲ್ಲ ಒಂದು ವರ್ಷವೂ ಕೂಡ ನಮಗೆ ಸುಸ್ತಾಯಿತು, ಕಾಲು ನೋವು ಬಂತು, ಕೂತ್ಕೊಳ್ಳೋಣ ನಿಂತ್ಕೊಳ್ಳೋಣ ಅಂತ ಪ್ರತಿ ವರ್ಷವೂ ಅನಿಸಿಲ್ಲ. ಯಾವಾಗಲೂ ಕೂಡ ಅಷ್ಟೇ ನೆಮ್ಮದಿಯಾಗಿ ಹಚ್ಕೊಂಡು ಬರ್ತೀವಿ. ಮತ್ತು ನಾವು ಅರಿಶಿನ ಕುಂಕುಮ ಹಚ್ಚೋ ದಿನಗಳಲ್ಲಂತೂ ತುಂಬ ಅಂದರೆ ತುಂಬಾ ತಂಪಿರುತ್ತೆ, ಬಿಸಿಲು ಸೆಕೆ ಈ ರೀತಿಗಳಲ್ಲಿ ಆಗಲ್ಲ. ಫೈನಲಿ ನಾವು ಕೂಡ ಇವಾಗ ಬೆಟ್ಟನ ರೀಚ್ ಆದ್ವಿ. ಮುಗೀತು ಅರಿಶಿನ ಕುಂಕುಮ ಎಲ್ಲ ಹಚ್ಚಿ. ತುಂಬಾ ಚೆನ್ನಾಗಿತ್ತು ಅಂತ ಹೇಳ್ಬೋದು. ನಿಮಗೆ ಇವತ್ತು ತಾಯಿ ದರ್ಶನನ ಕೂಡ ಮಾಡಿಸ್ತೀನಿ. ಎಷ್ಟು ಚೆನ್ನಾಗಿತ್ತು ತಾಯಿ ದರ್ಶನ. ನೀವು ಬರೋಕ್ಕಾಗದೇ ಇರೋರು ಇಲ್ಲೇ ತಾಯಿ ಅಲಂಕಾರ ಎಲ್ಲ ನೋಡ್ಬೋದು. ಆದಷ್ಟು ವೀಡಿಯೋನ ಮಾಡಿ ನಾನು ನಿಮ್ಮ ಜೊತೆ ಎಲ್ಲ ಶೇರ್ ಮಾಡೋದಕ್ಕೆ ಟ್ರೈ ಮಾಡಿದ್ದೀನಿ. ಪ್ಲೀಸ್ ಅದಕ್ಕೋಸ್ಕರ ಆದಷ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮೂಲಕ ಈ ವಿಡಿಯೋ ಎಲ್ಲ ಹೆಂಗೆ ಬಂತು ಅಂತ ನನಗೆ ತಿಳಿಸೋದನ್ನು ಮರಿಬೇಡಿ. ಹಾಗೆ ತಾಯಿದು ಆಷಾಢ ಶುಕ್ರವಾರದ ಎರಡನೇ ಶುಕ್ರವಾರದ ಅಲಂಕಾರ ಎಲ್ಲ ಹೆಂಗಿತ್ತು ದೇವಸ್ಥಾನದಲ್ಲಿ ಅನ್ನೋದನ್ನು ಕೂಡ ನಾನು ಆಲ್ಮೋಸ್ಟ್ ವೀಡಿಯೋನ ಮಾಡ್ಕೊಂಡಿದ್ದೀನಿ, ಅದನ್ನು ಕೂಡ ಅಪ್ಲೋಡ್ ಮಾಡ್ತೀನಿ. ಅದನ್ನು ನೋಡಬೇಕು ಅಂದರೆ ನೀವು ಎಲ್ಲರೂ ಮಾಡಬೇಕಾಗಿರೋದಿಷ್ಟೇ, ಎಲ್ಲೂ ಕೂಡ ವೀಡಿಯೋನ ಮಿಸ್ ಮಾಡದೆ ಸ್ಕಿಪ್ ಮಾಡದೆ ವೀಡಿಯೋ ಪೂರ್ತಿ ನೋಡಿ, ಆವಾಗ ಮಾತ್ರ ಗೊತ್ತಾಗುತ್ತೆ. ನೋಡಿ ನಮ್ಮ ಅಕ್ಕ ಕೂಡ ವೀಡಿಯೋ ಮಾಡ್ಕೊತಾ ಇದ್ದಾಳೆ, ಎಷ್ಟೊಂದು ನನಗೆ ಎಂಕರೇಜ್ ಮಾಡ್ತಾಳೆ ಇದನ್ನೆಲ್ಲ ಮಾಡೋದಕ್ಕೆ ಅಂತಂದರೆ. ಸುಮ್ಮನೆ ಈ ರೀಲ್ಸ್ ಎಲ್ಲ ಮಾಡ್ತೀನಿ, ಡ್ಯಾನ್ಸ್ ಎಲ್ಲ ಮಾಡ್ತೀನಿ ಅಂದರೆ ಅಷ್ಟೆಲ್ಲ ವೀಡಿಯೋ ಮಾಡ್ಕೊಡೋದಿಲ್ಲ, ಹಿಂಜಾಡ್ತಾಳೆ, ಕೂಗಾಡ್ತಾಳೆ, ಅದೆಲ್ಲ ಏನಕ್ಕೆ ಅಂತ ಹೇಳಿ. ಬಟ್ ಯೂಟ್ಯೂಬ್ಗೆ ಅಂತ ಹೇಳಿದ್ರೆ ಏನೋ ಮಾಡ್ತೀನಿ ಅಂತ ಕೈ ಹಾಕಿದ್ದಾಳೆ, ಏನೋ ಒಂದು ಪ್ರಯತ್ನ ಪಡ್ತಾ ಇದ್ದಾಳೆ. ಅದಕ್ಕೆ ಅವಳಿಗೊಂದು ಪ್ರತಿಫಲ ಸಿಗಲಿ ಅಂತ ನಾನೆಷ್ಟು ಶ್ರಮ ಪಡ್ತಿದ್ದೀನೋ ಅದಕ್ಕಿಂತ ಹೆಚ್ಚಿನ ಶ್ರಮನ ನಮ್ಮ ಅಕ್ಕ ಹಾಕ್ತಾಯಿದ್ದಾಳೆ. ಅಲ್ಲೂ ವೀಡಿಯೋ ಮಾಡ್ಕೊ, ಇಲ್ಲೂ ವೀಡಿಯೋ ಮಾಡ್ಕೊ, ಏನಾಗಲ್ಲ, ಚೆನ್ನಾಗಿ ಬರುತ್ತೆ ನೋಡು ಮಾಡು ಅಂತಲೇ ಹೇಳ್ತಿರ್ತಾಳೆ. ಅದು ಎಷ್ಟು ಖುಷಿಯಾಗುತ್ತೆ ಅಂತಂದರೆ ನನಗೆ. ಸೊ ಫೈನಲಿ ಇವಾಗ ನಾವೆಲ್ಲರೂ ಬಂದ್ವಿ. ಯಾಕಪ್ಪ ಕೂತಿದ್ದೀವಿ ಅಂತಂದರೆ ಇದು ಬಂದು ನೋಡಿ ಪ್ರಸಾದನ ಕೊಡ್ತಾರಲ್ಲ ದಾಸೋಹದಕ್ಕೆ, ದಾರಿ, ಆ ಪ್ಲೇಸಲ್ಲಿ ಕೂತಿದ್ದೀವಿ. ಯಾಕಪ್ಪ ಅಂತಂದರೆ ತಂಗಿ ಮತ್ತು ಅಮ್ಮನ್ನ ಬಸ್ಸಲ್ಲಿ ಬರೋದಕ್ಕೆ ಹೇಳ್ಬಿಟ್ಟು ನಾವು ಬಂದ್ವಿ ಅಲ್ವಾ, ಸೊ ಹಂಗಾಗಿ ಅವ್ರು ಇನ್ನೂ ಬಂದಿರಲಿಲ್ಲ, ಅವ್ರಿಗೋಸ್ಕರ ವೆಯ್ಟ್ ಮಾಡ್ತಾ ಕೂತಿದ್ದೀವಿ. ಇವರು ನೋಡಿ ಗಾಂಧಿ ತಾತಂದು ಪೇಂಟಿಂಗ್ ಎಲ್ಲ ಮಾಡ್ಕೊಂಡು ಬಂದಿದ್ದಾರೆ ಅಲ್ಲಿ ಕೂತ್ಕೊಳ್ಳೋದಕ್ಕೆ ಅಂತ ಹೇಳಿ. ಅವರು ನೋಡಿದ್ರು ಕೂಡ ಆಶ್ಚರ್ಯ ಅನ್ನಿಸ್ತು, ಎಷ್ಟು ಪೇಂಟು ಅದು ವಿಡಿಯೋದಲ್ಲಿ ಅಷ್ಟು ಅನ್ಸಲ್ಲ, ಬಟ್ ಡೈರೆಕ್ಟಾಗಿ ನೋಡಬೇಕು ಅವರು ಶ್ರಮ ಎಷ್ಟು ಶ್ರಮ ಹಾಕಿರ್ತಾರೆ ಅಂತ ಅವ್ರಿಗೆ ಮಾತ್ರನೇ ಗೊತ್ತಿರುತ್ತೆ. ಪಾಪ ಯಾವ್ಯಾವ ರೀತಿನಲ್ಲೆಲ್ಲ ಅವ್ರ ಶ್ರಮನ ಹಾಕ್ತಾರೆ ಏನೋ ಒಂದು ಸಂಪಾದನೆ ಮಾಡೋದಕ್ಕೆ ಅಂತ ಹೇಳಿ. ಫೈನಲಿ ಅಮ್ಮ ತಂಗಿ ಕೂಡ ಬಂದರು. ಎಲ್ಲರೂ ಇವಾಗ ದರ್ಶನಕ್ಕೆ ಹೋಗೋಣ ಅಂತ ಹೇಳಿ ಬಂದಿದ್ದೀವಿ. ಬಂದ ತಕ್ಷಣವೇ ನೋಡ್ತಿರ್ಬೋದು, ನಾವು ಬಂದು ಬಂದಿರೋದು ಸ್ಯಾಟರ್ಡೆ, ಅಂದರೆ ಶನಿವಾರ ಬಂದಿದ್ದೀವಿ. ಶನಿವಾರನೂ ಕೂಡ ಎಷ್ಟು ರಶ್ ಇದ್ರು, ಎಷ್ಟು ಜನ ಇದ್ರು ಅಂತ ಅಂದರೆ, ಇವತ್ತೇ ಎಷ್ಟಿದ್ದಾರೆ ಅಂತಂದರೆ ಈ ಶುಕ್ರವಾರ ಮಂಗಳವಾರಗಳಲ್ಲಿ ಬಂದಾಗ ಎಷ್ಟು ರಶ್ ಇರ್ತಾರೆ ನೀವೇ ಯೋಚನೆ ಮಾಡಿ. ಆ ಇದರಲ್ಲೆಲ್ಲ ಸಂದರ್ಭದಲ್ಲೆಲ್ಲ ನಾವು ಮೈಸೂರಲ್ಲೇ ಇದ್ಕೊಂಡು ತಾಯಿ ದರ್ಶನಕ್ಕೆ ಹೋಗಿ ಬೆಟ್ಟನ ಹತ್ಕೊಂಡೋಗಿ ದರ್ಶನ ಮಾಡದೆ ಬಂದ್ವಿ ಅಂತಂದರೆ ಮನ್ಸಿಗೂ ಕೂಡ ಸಮಾಧಾನ ಇರಲ್ಲ. ಹಂಗಾಗಿ ನಾವು ಬಂದು ಶನಿವಾರ ತಾಯಿ ದರ್ಶನ ಮಾಡ್ಕೊಂಡು ಬರೋಣ ಅಂತ ಹೇಳಿ ಬಂದಿದ್ದು ಚಾಮುಂಡೇಶ್ವರಿ ದೇವಸ್ಥಾನಕ್ಕೆ. ಇವಾಗ ಬಂದು ಡೈರೆಕ್ಟು ಹೋಗೋಣ ಅಂತ ಅಂದ್ಕೊಂಡ್ವಿ, ಬಟ್ ಇದು ಸ್ವಲ್ಪ ರಶ್ ಇತ್ತಲ್ಲ, ನೋಡೋಣ ಟಿಕೆಟ್ ತೊಗೊಂಡೆ ಹೋಗೋಣ ಅಂತ ಹೇಳಿ ಹೋದರೆ ಫಿಫ್ಟಿ ರುಪಿ ತರ್ಟಿ ರುಪೀಸ್ದ ಫಿಫ್ಟಿ ರುಪೀಸ್ ಮಾಡಿದ್ದಾರೆ. ಹಂಡ್ರೆಡ್ ರುಪೀಸ್ ಇರೋದನ್ನ ತ್ರೀ ಹಂಡ್ರೆಡ್ ರುಪೀಸ್ ಮಾಡಿದ್ದಾರೆ ಫ್ರೆಂಡ್ಸ್ ಟಿಕೆಟ್ನ.
ಟಿಕೆಟ್ ತಗೊಂಡು ಹೋಗೋಕೆ ಅಂದ್ಬಿಟ್ಟು ಹೋದ್ವಿ ಫ್ರೆಂಡ್ಸ್. ಹಂಡ್ರೆಡ್ ರುಪೀಸ್ ಅದನ್ನ ತ್ರೀ ಹಂಡ್ರೆಡ್ ರುಪೀಸ್ ಮಾಡೋರೆ. ಇವಾಗ ನಾವಿಷ್ಟು ಜನಕ್ಕೆ ಎರಡು ಮಕ್ಳದ್ದು ಲೆಸ್ ಮಾಡಿಬಿಟ್ಟು ಆ ಟಿಕೆಟ್ ತಗೋತೀನಿ ಅಂದ್ರೂ ತೌಸಂಡ್ ಏಯ್ಟ್ ಹಂಡ್ರೆಡ್ ರುಪೀಸ್ ಆಗುತ್ತೆ.
ಫೋನ ಹೊರಗಡೆ ಹೋಯ್ತಾ ಇದೀವಿ ಅಂದ್ರೆ ಫಸ್ಟ್ ಫೋನ್ ಐತಾ ಅಂತ ನೋಡ್ಕೋಬೇಕು.
ಆ ಹಾ ಹಂಗೆ ಬಂದವಳೆ. ಯಾ ಯಾರ ಫೋನಲ್ಲಿ ಮಾಡಿದ್ಲು ಈಗ ಹೋಗ್ಲಿ?
ಅದ್ ಯಾರ್ದೋ ಗಣೇಶ್ ಡಿ ಅನ್ನೋದು ಬಂತು, ನಾನು ಗಣೇಶ್ ಅಂತ ಬತ್ತೈತೆ ಅನ್ಕೊಂಡೆ.
ಸೈಡು ಸೈಡ್ ಕರ್ಕಪ್ಪ ಪಾಪನ.
ಫೈನಲಿ ನಾವು ತ್ರೀ ಹಂಡ್ರೆಡ್ ರುಪೀಸ್ದು ಬೇಡ, ಫಿಫ್ಟಿ ರುಪೀಸ್ದು ಬೇಡ, ಧರ್ಮದರ್ಶನಕ್ಕೆ ಹೋಗೋಣ ಅಂತ ಹೇಳಿ ಬಂದು ಧರ್ಮದರ್ಶನದಲ್ಲೇ ನಿಂತಿದ್ದೀವಿ. ಇವಾಗ ತೋರಿಸ್ತಿದ್ದೀನಲ್ಲ, ಇದು ಬಂದು ಫಿಫ್ಟಿ ರುಪೀಸ್ದು ಲೈನು. ಅದು ನೋಡಿ ನಮಗೆ ಧರ್ಮದರ್ಶನದಲ್ಲಿನೇ ಕಡಿಮೆ ಕಾಣಿಸ್ತೈತೆ ಲೈನು. ಫಿಫ್ಟಿ ರುಪೀಸ್ದು ಫಿಫ್ಟಿ ರುಪೀಸ್ದು ಅಂತ ಅಂದ್ಬಿಟ್ಟೇ ಜಾಸ್ತಿ ಆಗ್ಬಿಟ್ಟವ್ರೆ ಜನಗಳು. ಅದು ನೋಡಿ ನಾವು ಬಂದಿದ್ದೇ ಸರಿ ಹೋಯ್ತು ಅನ್ನಿಸ್ತು. ಹೋಗಲಿ ಬಿಡಿ, ಇದ್ರಲ್ಲಿ ಬಂದಿದ್ದೆ ಸರಿ ಹೋಯ್ತು. ಆ ರಶ್ನ ನೋಡ್ತಾ ಇದ್ದರೆ, ಫಿಫ್ಟಿ ರುಪೀಸ್ದು ರಶ್ನ ನೋಡ್ತಾ ಇದ್ದರೆ ಅದಕ್ಕಿಂತ ನಾವೇನೇ ಬೇಗ ಹೋಗ್ತೀವಿ ಅಂತ ಅನಿಸುತ್ತೆ. ಮಾತಾಡ್ಕೊಂಡು ಕತೆ ಆಡ್ಕೊಂಡು ಹೋದರೆ ಹೋದಂಗೆ ಅನಿಸಲ್ಲ ಅಂತ ಅಂದ್ಬಿಟ್ಟು ಎಲ್ಲರೂ ಕೂಡ ಆ ಕ್ಯೂವಲ್ಲೇ ನಿಂತ್ಕೊಂಡು ಬಂದ್ವಿ. ನೋಡಿ ಎಂಟ್ರೆನ್ಸಲ್ಲಿ ಬರ್ತಿದ್ದಂಗೆ ಒಳಗಡೆ ಮಾಡಿರುವಂಥ ಅಲಂಕಾರನ ನೋಡಿ ಒಂದು ನಿಮಿಷ ಎಷ್ಟು ಖುಷಿ ಆಯಿತು ಅಂತಂದರೆ, ಒಳಗಡೆ ಎಷ್ಟು ಚೆಂದ ಫೀಲ್ ಆಯ್ತಿತ್ತು ಅಂತಂದರೆ ಅದನ್ನು ಹೇಳೋಕ್ಕೆ ಆಗಲ್ಲ ಫ್ರೆಂಡ್ಸ್. ಒಂದು ಸಾರಿ ಯಾರಾದರೂ ಮಿಸ್ ಮಾಡ್ಕೊಂಡಿರೋ ಮಿಸ್ ಮಾಡ್ಕೊಂಡಿರೋರಿದ್ದರೆ ಬರೋಕ್ಕಾಗಲ್ಲ ನೋಡಿ. ಅದೆಲ್ಲ ಬಂದು ಬಳೆ ಬಳೆಗಳಲ್ಲೇ ಅಲಂಕಾರ ಮಾಡಿರೋದು ತೋರಿಸ್ತಿದ್ದೀನಲ್ಲ. ಕಾಯಿದೆಲ್ಲ ಬಂದು ತೆಂಗಿನಕಾಯಿ, ಸುತ್ತ ಬಂದು ಗಂಟೆಗಳು, ಮಧ್ಯ ಮಧ್ಯದಲ್ಲಿ ಬಂದು ಕೆಳಗಡೆಗೆ ಕಾಯಿ ಮತ್ತು ಸುತ್ತ ಬಳೆ ಹಾರಗಳು, ಬಳೆ ದಿಂಡುಗಳಿಂದನೇ ಅಲಂಕಾರ ಮಾಡಿರೋದು. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇತ್ತು, ಎಷ್ಟು ಖುಷಿ ಆಯಿತು ಅಂತ ಅಂದರೆ ನಿಜವಾಗ್ಲೂ ಯಾರಾದರೂ ಮಿಸ್ ಮಾಡ್ಕೊಂಡು ಮಿಸ್ ಮಾಡ್ಕೊಂಡಿರೋರಿದ್ದರೆ, ಹೋಗೋಕ್ಕಾಗಲ್ಲ ಅಂತ ದೂರಗಳಲ್ಲಿ ಅಂದ್ಕೊಂಡಿರೋರಿದ್ದರೆ, ಆಷಾಢ ಮಾಸಗಳಲ್ಲಿ ಒಂದು ದಿನ ಶುಕ್ರವಾರನೇ ಬರಬೇಕು, ಮಂಗಳವಾರನೇ ಬರಬೇಕು ಅಂತೇನಿಲ್ಲ. ವಾರ ಮಾ ಶುಕ್ರವಾರ ಮಾಡಿದ್ದ ಅಲಂಕಾರ ವಾರ ಪೂರ್ತಿ ಇರುತ್ತೆ. ಸೊ ಒಂದು ಸಾರಿ ಬಂದು ವಿಸಿಟ್ ಮಾಡಿ ಹೋಗಿ, ಕಣ್ಣು ತುಂಬಿಕೊಂಡಷ್ಟು ಮನಸ್ಸಿಗೆ ಆನಂದ, ಖುಷಿ, ನೋಡ್ತಾ ಇದ್ದಷ್ಟು ಸಾಲಲ್ಲ. ನಮಗಂತೂ ಒಳಗಡೆ ಹೋಗಿ ಹೊರಗಡೆ ಬರೋದಕ್ಕೇ ಮನಸ್ಸಾಗ್ತಿರ್ಲಿಲ್ಲ, ಅಷ್ಟು ಖುಷಿ ಆಗ್ತಿತ್ತು, ಅಷ್ಟೊಂದು ಸಮಾಧಾನ ಆಗ್ತಿತ್ತು. ನೋಡ್ತಾ ಇರ್ಬೋದು, ನಿಮಗೆ ತೋರಿಸ್ತಾ ಇದ್ದೀನಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಇದೆಲ್ಲ ಬಂದು ಬಳೆ ಹಾರ, ಬಳೆ ದಿಂಡುಗಳು, ಬಳೆಗಳಿಂದನೇ ಮಾಡಿರುವಂಥದ್ದು ಬಳೆಗಳು ಮತ್ತು ತೆಂಗಿನಕಾಯಿ. ಹೊರಗಡೆ ಎಂಟ್ರೆನ್ಸ್ ಏನಿದೆ ಅಲ್ಲಿಗೆ ಬಂದು ಕಾಯಿ, ತೆಂಗಿನಕಾಯಲ್ಲಿ ಮತ್ತು ಬಳೆ ದಿಂಡಲ್ಲಿ ಮಾಡಿದರು. ಅದರಿಂದ ಸ್ವಲ್ಪ ಒಳಗಡೆ ಹೋದರೆ ತೆಂಗಿನಕಾಯಿ ಮತ್ತು ಬದನೆಕಾಯಿ, ದಪ್ಪ ಬದನೆಕಾಯಿಯಿಂದ ಮಾಡಿದರು. ಅದರಿಂದ ಇನ್ನೂ ಸ್ವಲ್ಪ ಒಳಗಡೆ ಹೋದರೆ ತೆಂಗಿನಕಾಯಿ ಮತ್ತು ಉದ್ದ ಉದ್ದ ಬದನೆಕಾಯಿ ಬರುತ್ತಲ್ಲ, ಅದರಿಂದ ಮಾಡಿದರು ನೋಡಿ. ಇಲ್ಲಿ ಬಂದು ಫುಲ್ಲು ತೆಂಗಿನಕಾಯಿ ಮತ್ತು ಅರಿಶಿನದ ಕಂಬಗಳು ಇವೆಲ್ಲ. ಮತ್ತು ಇಲ್ಲಿ ಗರಿನಲ್ಲಿ ಬಂದ್ಬಿಟ್ಟು ನವಿಲು ಗರಿನ ಮಾಡಿದ್ದಾರೆ, ಕಾಣಿಸ್ತಾ ಇದೆ ಅಂತ ಅನ್ಕೋತೀನಿ. ಮತ್ತು ವೈಟ್ ಫ್ಲವರು, ರೆಡ್ ಫ್ಲವರಲ್ಲಿ ಓಮ್ನ ಬರೆದಿದ್ರು. ಎಷ್ಟು ಖುಷಿ ಆಯಿತು, ಎಷ್ಟು ಸಮಾಧಾನ ಆಯಿತು ಅಂತಂದರೆ ನಿಜವಾಗ್ಲೂ ತುಂಬ ಅಂದರೆ ತುಂಬ ಖುಷಿ ಆಯಿತು. ನಾನು ವೀಡಿಯೋ ಮಾಡ್ಕೋಬೇಕೋ ಬೇಡವೋ ಅಂತಲೇ ಅನ್ಕೋತಾ ಇದ್ದೆ. ಅಕ್ಕ ಏನಿಲ್ಲ, ಎಲ್ಲರೂ ಮಾಡ್ಕೋತಾ ಇದ್ದಾರೆ, ಮಾಡ್ಕೊ ಮಾಡ್ಕೊ ಅಂತ ಹೇಳಿದ್ಲು. ಸ್ವಲ್ಪ ಸ್ವಲ್ಪ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡೆ. ಬಟ್ ಲಾಸ್ಟಲ್ಲಿ ಪೊಲೀಸವರೇ ಹೇಳಿದ್ರು, ಗರ್ಭಗುಡಿಲಿ ಒಳಗಡೆ ಮಾಡ್ಕೊಳ್ಳೋಂಗಿಲ್ಲ, ಅಷ್ಟೇ ಹೊರಗಡೆ ಈ ಕಡೆ ಎಲ್ಲ ಮಾಡ್ಕೊಳ್ಳಿ, ಏನು ತೊಂದರೆ ಇಲ್ಲ, ಪರವಾಗಿಲ್ಲ ಅಂತ ಹೇಳಿ. ಹಂಗಾಗಿ ನಾನು ಕೂಡ ಮಾಡಿಕೊಂಡೆ. ಈ ರಶ್ಶಲ್ಲೂ ಕೂಡ ನಾನು ನಿಮ್ಮೆಲ್ರಿಗೂ ತೋರ್ಸೋಣ, ಮಿಸ್ ಮಾಡ್ಕೊಂಡಿರೋರು ಯಾರಾದರೂ ಇದ್ದರೆ ಅಂತ ಹೇಳಿ ಮಾಡಿಕೊಂಡೆ. ಏನು ಗರ್ಭಗುಡಿ ಒಳಗಡೆ ಮಾಡ್ಕೊಳ್ಳಿಲ್ಲ. ಇನ್ನು ಹೊರಗಡೆ ತಾಯಿ ಉತ್ಸವ ಮೂರ್ತಿ ಏನಿದೆ ಅದನ್ನು ನೋಡಿ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ, ಎಷ್ಟು ಎದ್ದು ಬರೋ ರೀತಿಯಲ್ಲಿ ಕಾಣಿಸ್ತಿದೆ. ನಾವು ಕೂಡ ದರ್ಶನ ಎಲ್ಲ ಮಾಡ್ಕೊಂಡು ಬಂದು ಒಂದು ಸ್ವಲ್ಪ ಹೊತ್ತು ಕೂತ್ಕೊಳ್ಳೋಣ ಅಂತ ಹೇಳಿ ತಾಯಿಯಿಂದ ಒಳಗಡೆ ಇಷ್ಟೆಲ್ಲ ಕಷ್ಟಪಡ್ಕೊಂಡು ಬಂದು ಒಂದು ಹತ್ತು ನಿಮಿಷ ಕೂತಿ ಸಮಾಧಾನವಾಗಿ ಹೋಗಲಿಲ್ಲ ಅಂತಂದರೆ ಏನು ಪ್ರಯೋಜನ ಅಲ್ವಾ? ಹಾಗಾಗಿ ಎಲ್ಲರೂ ಕೂಡ ಕೂತ್ಕೊಳ್ಳೋಣ ಒಂದು ಸ್ವಲ್ಪ ಹೊತ್ತು ಅಂತ ಹೇಳಿ ದರ್ಶನ ಮಾಡ್ಕೊಂಡು ಬಂದು ಕೂತ್ಕೊಂಡಿದ್ದು.
ಅದಾದಮೇಲೆ ಮತ್ತೆ ನನ್ನ ಮಗುನ ಮಾಡ್ಕೊಳಪ್ಪ ಅಂತ ಹೇಳಿದೆ. ಇದು ಬಂದು ಗರ್ಭಗುಡಿ ಹೊರಗಡೆ ಸುತ್ತ ಏನು ಅಲಂಕಾರ ಮಾಡಿದ್ದಾರೆ ಅದನ್ನು ತೋರಿಸ್ತಾ ಇದ್ದೀನಿ ನಾನು ನಿಮಗೆ. ಸುತ್ತನೂ ಅಷ್ಟೇ ನೋಡಿ, ತಾಯಿ ಉತ್ಸವ ಮೂರ್ತಿನ ಏನಿಟ್ಟಿದ್ದಾರೆ ಆ ಜಾಗದಲ್ಲಿ ಬಂದು ಫುಲ್ಲು ನಿಂಬೆಹಣ್ಣು ಮತ್ತು ಹೂವಿನ ಅಲಂಕಾರನ ಮಾಡಿದ್ದಾರೆ. ತಾಯಿ ಎಷ್ಟು ಸಾಧ್ಯ ಅಷ್ಟು ನಾನು ನಿಮಗೆ ದರ್ಶನನ ಮಾಡಿಸ್ತಾ ಇದ್ದೀನಿ ನೋಡಿ. ಎಷ್ಟು ಚೆಂದ ಎದ್ದು ಬರೋ ರೀತಿನಲ್ಲೇ ಕಾಣಿಸ್ತಾ ಇದೆ ಅಮ್ಮ ಅಂತ ಅಂದರೆ ಎಷ್ಟು ನೋಡಿದ್ರೂ ಸಮಾಧಾನ ಆಗಲ್ಲ, ಅಷ್ಟು ಖುಷಿ ಆಗ್ತಾಯಿತ್ತು. ಆವಾಗಲೇ ಹೇಳಿದ್ನಲ್ಲ, ನಮ್ಗಳಿಗಂತೂ ಹೊರಗಡೆ ಹೋಗೋಕ್ಕೇ ಇಷ್ಟ ಆಯ್ತಿರಲ್ಲ, ಇಲ್ಲೇ ಕುತ್ಕೊಬಿಡೋಣ ಅನ್ನುವಷ್ಟು ಸಮಾಧಾನ ಸಿಕ್ತಿತ್ತು, ಖುಷಿ ಆಗ್ತಿತ್ತು. ಏನು ಮಾಡೋಕ್ಕಾಗಲ್ಲ ಅಲ್ವಾ, ದರ್ಶನಕ್ಕೆ ಹೋದ್ಮೇಲೆ ಮನೆಗಳಿಗೆ ವಾಪಸ್ ಬರಲೇಬೇಕು. ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ಇದೆಲ್ಲ ಬಂದು ಲೋಟಸ್ಗಳಿಂದನೇ ಮಾಡಿರೋದು. ಹೊರಗಡೆನೂ ಅಷ್ಟೇ ಸುತ್ತ ಎಲ್ಲ ಫ್ಲವರಿಂದನೇ ಡೆಕೊ ಡೆಕೋರೇಷನ್ ಮಾಡಿದರು. ತುಂಬ ಅಂದರೆ ತುಂಬ ಖುಷಿ ಆಗ್ತಾಯಿತ್ತು. ಏನು ಎಲ್ಲರೂ ದರ್ಶನ ಮಾಡ್ಕೊಂಡು ಪೂಜೆ ಮಾಡಿಕೊಂಡು ಕೂತ್ಕೊಂಡು ನನ್ನ ಮಗುನ ಸ್ವಲ್ಪ ನೀಟಾಗಿ ತಾಯಿ ಚೆನ್ನಾಗಿ ಕಾಣುವಂಗೆ ಎಲ್ರಿಗೂ ತೋರಿಸ್ಬೇಕಲ್ವಪ್ಪ, ಹಂಗಾಗಿ ಚೆನ್ನಾಗಿ ಕಾಣುವಂಗೆ ತಾಯಿ ದರ್ಶನ ಮಾಡಿಸೋಸನ ಎಷ್ಟು ಸಾಧ್ಯ ಅಷ್ಟು ನೀಟಾಗಿ ವೀಡಿಯೋ ಮಾಡ್ಕೊ ಬಾ ಮಗನೇ ಅಂತ ಹೇಳಿ ಅವನನ್ನು ರಿಕ್ವೆ ನಾವು ಬೆಟ್ಟ ಎಲ್ಲ ಹತ್ತಿ ಬಂದಿದ್ದರಿಂದ ಜಾಸ್ತಿ ಓಡಾಡೋಕ್ಕಾಗ್ತಿರ್ಲಿಲ್ಲ, ಹಂಗಾಗಿ ಅವನ್ನ ರಿಕ್ವೆಸ್ಟ್ನ ಮಾಡಿ ತಾಯಿ ವೀಡಿಯೋನ ಮಾಡಿಸಿಸ್ಕೊಬಂದ್ವಿ. ಫೈನಲಿ ಇವಾಗ ಹೊರಟ್ವಿ. ಹೊರಡ್ಬೇಕಾದ್ರೆ ಇಲ್ಲಿ ನೋಡಿ ತೋರಿಸ್ತಿದ್ದೀನಲ್ಲ, ಅವರೇನೆ ಸರು ಹೇಳಿದ್ರು ಹೊರ ಒಳಗಡೆ ಎಲ್ಲ ಮಾಡ್ಕೋಬೇಡಿ, ಹೊರಗಡೆ ಮಾಡ್ಕೊಳ್ಳಿ ಚೆನ್ನಾಗಿ ಬರುತ್ತೆ ಅಂತ. ಇದು ಬಂದು ಒಳಗಡೆ ಗರ್ಭಗುಡಿ ಒಳಗಡೆ ಎಂಟ್ರೆನ್ಸ್ಗೆ ಏನು ಹೋಗ್ತೀವಿ ಅದು. ಅಲ್ಲಿ ಬಂದು ಮಂಗಳೂರು ಸೌತೆಕಾಯಿ ಮತ್ತು ನಿಂಬೆಹಣ್ಣು, ಉದ್ದ ಬದನೆಕಾಯಿ ಮತ್ತು ಇಲ್ಲಿ ತೋರಿಸಿದ್ನಲ್ಲ ದಪ್ಪ ಬದನೆಕಾಯಿ ಇವತ್ತರಿಂದ ಅಲಂಕಾರ ಮಾಡಿದರು. ಇಲ್ಲಿ ನೋಡಿ ಕಾಣಿಸ್ತಾ ಇದೆಯಲ್ಲ, ದಪ್ಪ ಕುಂಬಳಕಾಯಿ, ದಪ್ಪ ಬದನೆಕಾಯಿ, ಇಲ್ಲಿ ಬಂದರೆ ತೆಂಗಿನಕಾಯಿ ಮತ್ತು ರೆಡ್ ರೋಸು, ವೈಟ್ ರೋಸು. ಇದು ಬಂದು ಆಂಜನೇಯ ಸ್ವಾಮಿ ಫ್ಲೇವರು. ಈ ಸ್ವಾಮಿಗಳು ಮಾತ್ರ ಇಲ್ಲಿ ಬೇಡ ವೀಡಿಯೋ ಮಾಡ್ಕೊಳ್ಳೋದು ಅಂತ ಹೇಳಿದ್ರು. ಹಂಗಾಗಿ ಸ್ಟಾಪ್ನ ಮಾಡಿಕೊಂಡು ಜೊತೆಗೆ ನಾನು, ನನ್ನ ಮಗಳು, ಮಗ, ಅಕ್ಕ ಅವರೆಲ್ಲ ಮುಂದೆ ಹೊಟ್ಟೋದ್ರು. ಸೆಲ್ಫಿ ತಗೊಳ್ಳೋಣ ಕಣವ ಅಂತ ಹೇಳಿ ಒಂದೆರಡು ಸೆಲ್ಫಿನ ಕೂಡ ತಗೊಂಡ್ವಿ. ಇವಾಗ ದರ್ಶನ ಎಲ್ಲ ಮುಗಿಸ್ಕೊಂಡು ಎಲ್ಲ ಹೊರಗಡೆ ಬಂದು ಅಲ್ಲಿ ಅಡ್ಬೀಳೋಕ್ಕೆಲ್ಲ ಜಾಗ ಆಗಲಿಲ್ವಲ್ಲ, ಒಳ್ಳೇದು ಮಾಡ್ಕೋ ತಾಯಿ, ಹೆಂಗೋ ಬಂದಿದ್ದೀವಿ, ತಪ್ಪು ಒಪ್ಪು ಏನೇ ಇದ್ದರೂ ನೀನೇ ಸರಿ ಮಾಡ್ಕೊಳ್ಳಮ್ಮ ಅಂತ ಹೇಳಿ ಎಲ್ರೂ ಕೂಡ ಮುಂಭಾಗಕ್ಕೆ ಬಂದು ಇನ್ನೊಂದು ಸಾರಿ ಅಡ್ಬಿದ್ದು ಏನು ಫೋಟೋ ಎಲ್ಲ ತೆಗೆಸ್ಕೊಂಡು ಅನ್ನಪ್ರಸಾದಕ್ಕೆ ಅಂತ ಹೇಳಿ ಬಂದ್ವಿ. ಮಧ್ಯಾಹ್ನ ಆಗಿತ್ತಲ್ವ, ಬೆಳಿಗ್ಗೆ ಎಲ್ಲ ಬಾತ್ ಕೊಡ್ತಿದ್ರು ತಿಂಡಿಗೆ ಬಂದು. ಇವಾಗ ಬಂದು ಊಟದ ಟೈಮ್ ಆಗಿದೆ, ಇನ್ನೇನು ಮೂರುವರೆಗೆಲ್ಲ ಕ್ಲೋಸ್ ಮಾಡ್ತಾರೆ. ನಾವು ಎರಡು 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 ಗಂಟೆ ಅಷ್ಟರಲ್ಲೆಲ್ಲ ಬಂದ್ವಿ. ಅಲ್ಲೂ ಕೂಡ ಕ್ಯೂ ಇತ್ತು. ಹಂಗೇನೆ ಸ್ವಲ್ಪ ಹೊತ್ತು ಕೂತ್ಕೊಂಡು ಕಡಲೆಕಾಯಿ ಎಲ್ಲ ಮಾರ್ತಾಯಿದ್ರು. ನಾನು, ನನ್ನ ಮಗಳು, ಮಗ, ಅಕ್ಕ ಎಲ್ಲರೂ ಕೂಡ ಒಂದು ತೊಟ್ಟು ನೀರು ಕೂಡ ಕುಡ್ದಿರಲಿಲ್ಲ. ಪ್ರತಿ ವರ್ಷವೂ ಅಷ್ಟೇ, ಬೆಟ್ಟ ಹತ್ತುತ್ತೀವಿ ಅಂತ ಬಂದಾಗ ಬೆಳಗ್ಗೆಯಿಂದ ಹಿಡಿದು ತಾಯಿ ದರ್ಶನ ಆಗೋ ತನಕ ಏನೂ ತಿನ್ನಲ್ಲ, ಏನೂ ಕುಡಿಯಲ್ಲ. ಏನೋ ಒಳ್ಳೇದು ಮಾಡಿಕೊಂಡ್ರೆ ಸರಿ ಅಂತ ಹೇಳಿ ಈಗ ಒಳಗಡೆ ಬಂದ್ವಿ, ದಾಸೋಹಕ್ಕೆ ಕೂಡ ಬಂದ್ವಿ. ಈಗ ಪ್ರಸಾದನ ಹಾಕ್ತಾಯಿದ್ದಾರೆ. ಪ್ರಸಾದಕ್ಕೆ ನೋಡಿ, ಪ್ರಸಾದದಲ್ಲೂ ಕೂಡ ಎಷ್ಟೊಂದು ಜನ ಇದ್ದಾರೆ ಅಂತ. ಪ್ರಸಾದಕ್ಕೆ ಬಂದು ಮಾಮೂಲಿ ಎಲ್ಲ ಕಡೆ ಕೊಡೋದೇ ಗೊತ್ತೇ ಇರುತ್ತೆ ಅಲ್ವಾ. ಪಾಯಸನ ಕೊಟ್ಟರು. ಚೊಚ್ ಅದಂತೂ ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ನಾನು ಅಕ್ಕ ಅಂತೂ ತುಂಬ ಇಷ್ಟಪಟ್ಟು ತಿಂದ್ವಿ. ನನ್ನ ಮಕ್ಳುಗಳ್ಗೆ ಅಷ್ಟು ಇಷ್ಟ ಆಗಲ್ಲ, ಅವರೆಲ್ಲ ಪಾಯಸ ಹಾಕಿಸ್ಕೊಳ್ಳಿಲ್ಲ. ನಾನು ಅಕ್ಕ, ಅಮ್ಮ ಮತ್ತು ನನ್ನ ತಂಗಿ ಪಾಯಸ ಹಾಕಿಸ್ಕೊಂಡು ತಿಂದ್ವಿ. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಅದಾದಮೇಲೆ ಪಾಯಸ ತಿಂದಾದಮೇಲೆ ರೈಸು ಮತ್ತು ಸಾಂಬಾರು ಮತ್ತು ಮಜ್ಜಿಗೆ ಅಷ್ಟೇ, ಪಲ್ಯ ಏನೂ ಮಾಡಿರಲಿಲ್ಲ. ಈಗ ತುಂಬ ರಶ್ ಇರ್ತಾರಲ್ವ ಆಷಾಢ ಮಾಸ್ ಮಾಸದಲ್ಲಿ, ಬಾಕಿ ಟೈಮಲ್ಲಿ ಪಲ್ಯನೂ ಕೂಡ ಕೊಡ್ತಾರೆ. ಇವಾಗ ಪಲ್ಯ ಏನೂ ಇಲ್ ಇರಲಿಲ್ಲ. ಸಖತ್ ರಶ್ಶು, ತುಂಬ ಜನ ಬರ್ತಾನೆ ಇರ್ತಾರೆ. ಹಂಗಾಗಿ ವೈಟ್ ರೈಸು ಮತ್ತು ಸಾಂಬಾರು ಜೊತೆಗೆ ಮಜ್ಜಿಗೆ ಇಷ್ಟನ್ನು ಮಾತ್ರ ಕೊಡ್ತಾರೆ. ಅದೇನೇ ಒಂದು ರೀತಿಯಲ್ಲಿ ಅಮೃತ ತಿಂದಷ್ಟು ತೃಪ್ತಿ ಅನ್ನಿಸ್ತು. ಎಷ್ಟು ಚೆನ್ನಾಗಿತ್ತು, ಎಷ್ಟು ಟೇಸ್ಟಿಯಾಗಿತ್ತು ಅಂದರೆ, ಪ್ರಸಾದಗಳು ಅಂತ ಅಂದರೆ ಹಂಗೆ ಅಲ್ವಾ, ಎಲ್ರಿಗೂ ಗೊತ್ತೇ ಇರುತ್ತೆ. ಅದನ್ನು ನಾನು ಎಸ್ಪೆ ಸ್ಪೆಷಲಾಗಿ ಏನು ಹೇಳೋ ಅಂಥ ಅವಶ್ಯಕತೆ ಇರಲ್ಲ. ದೇವಸ್ಥಾನಗಳಲ್ಲೇ ಅಷ್ಟು ಏನೇ ಕೊಡಲಿ, ಅಲ್ಲಿ ಬರೀ ತಿಳಿ ಸಾಂಬಾರು ರೈಸೇ ಮಾಡಿಕೊಡ್ಲಿ, ಪ್ರಸಾದ ಅಂತ ಅಂದ್ರೇ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ, ತುಂಬ ರುಚಿಯಾಗಿರುತ್ತೆ. ನಾವಂತೂ ಎಲ್ಲರೂ ಕೂಡ ಹೊಟ್ಟೆ ತುಂಬ ತಿಂದ್ವಿ. ನಾನು ನೋಡಿ ನಮ್ಮ ಗುಬ್ಬಿನ ಹೆಂಗೆ ತಿಂತೈತೆ ಅಂತ ಅಂದರೆ, ಅದನ್ನು ಇಷ್ಟಪಟ್ಟು ಸಮಾಧಾನದಲ್ಲಿ ಕೂತ್ಕೊಂಡು ತುಂಬ ಹೊತ್ತು ತಿಂತು. ಇವನು ಹಿಂಗೆ ತಿಂದರೆ ಆಗಲ್ಲ, ಇನ್ನೂ ಒಂದು ಒಪ್ಪತ್ತಾದರೂ ಅವ್ನು ತಿಂದು ಮುಗಿಸಲ್ಲ ಅಂತ ಫೈ ಲಾಸ್ಟಿಗೆ ಅಕ್ಕನೇ ಹೋಗಿ ಅವನಿಗೆ ನಾನೇ ತಿನ್ನಿಸ್ತೀನಿ ಕೊಡು ಮಗನೇ ನಿನಗೆ, ನೀನು ಹಿಂಗೆ ತಿಂದರೆ ಸಂಜೆ ತನಕ ನಿನ್ಗೆ ಊಟ ಮಾಡಿಸೋದೇ ಆಗುತ್ತೆ ಅಂತೇಳಿ ಅವಳು ಊಟನ ಮುಗಿಸ್ಬಿಟ್ಟು ಹೋಗಿ ಊಟನ ತಿನ್ನಿಸಿದ್ಲು. ನಾವು ಕೂಡ ಊಟ ಎಲ್ಲ ಮುಗಿಸ್ಕೊಂಡು ಈಗ ಹೊರಡೋಣ ಅಂತ ಬಂದ್ವಿ. ಬರೋ ಅಷ್ಟರಲ್ಲಿ ಏನಾದರೂ ನೋಡೋಣ ತಗೊಳ್ಳೋಣ ಅಂತ ಹೇಳ್ಬಿಟ್ಟು ಅಕ್ಕ ಮತ್ತು ಮಗಳು ನೋಡ್ತಾಯಿದ್ರು. ನಾನು ವೀಡಿಯೋ ಮಾಡ್ಕೊಳ್ಳೋಣ ಅಂತ ಹೇಳಿ ಬಂದೆ. ಅಲ್ಲಂತೂ ಬೆಟ್ಟದಲ್ಲಂತೂ ಏನೂ ತೊಗೊಳಕ್ಕಾಗಲ್ಲ, ಏನೂ ಶಾಪ್ ಮಾಡೋಕ್ಕಾಗಲ್ಲ. ಹೋಗಿರೋರಿಗೆಲ್ಲ ಗೊತ್ತೇ ಇರುತ್ತೆ, ಟೂರಿಸ್ಟ್ ಪ್ಲೇಸ್ಗಳು ಅಂತ ಅಂದ್ರೇ ಹಂಗಿರುತ್ತೆ ಅಲ್ವಾ. ಎಲ್ಲನೂ ಹೆವಿ ರೈಟ್ ಹೇಳ್ತಾರೆ, ತುಂಬ ಕಾಸ್ಟ್ಲಿ ಇಟ್ಟಿರ್ತಾರೆ. ಬಟ್ ನಾವಂತೂ ಹೋದಾಗೆಲ್ಲ ನೋಡೋದನ್ನು ಮಾತ್ರ ತಪ್ಪಿಸಲ್ಲ. ಹೆಣ್ಮಕ್ಳುಗಳೇ ಅಷ್ಟಲ್ವ, ಹೋದರೆ ಅಲ್ಲೂ ನೋಡಬೇಕು ಇಲ್ಲೂ ನೋಡಬೇಕು, ಎಲ್ಲನೂ ಒಂದು ರೌಂಡ್ ನೋಡ್ಕೊ ಹೋಗ್ಬೇಕು. ಬಂದಮೇಲೆ ತಗೋತೀವೋ ಬಿಡ್ತೀವೋ ಅದು ನೆಕ್ಸ್ಟ್ ರೀ, ಅದನ್ನು ನೆಕ್ಸ್ಟ್ ನೋಡ್ಕೊಳ್ಳೋಣ. ಬಟ್ ಎಲ್ಲನೂ ಒಂದು ಸಾರಿ ವಿಸಿಟ್ ಮಾಡಿ ಎಲ್ಲನೂ ನೋಡಿ ಅದು ಹೆಂಗೈತೆ ಇದು ಹೆಂಗೈತೆ ಅದೆಷ್ಟು ಇದೆಷ್ಟು ಅಂತ ಅವ್ರುಗಳನ್ನ ಕೇಳಿಕೊಂಡು ಹೋಗಲಿಲ್ಲ ಅಂತಂದರೆ ನಮ್ಮ ಹೆಣ್ಮಕ್ಳು ಮನ್ಸುಗಳಿಗೆ ಸಮಾಧಾನ ಆಗಲ್ಲ. ಹಂಗೂ ನನ್ನ ದೊಡ್ಡ ಮಗನು ಚಿಕ್ಕ ಮಗನು ಗಿಂಜಾಡ್ತಾಯಿದ್ರು. ಅಲ್ಲಿ ಇಲ್ಲಿ ನಿಂತ್ಕೊಂಡು ಮಾಡೋದಕ್ಕೆ ಸುಮ್ಮನೆ ಹೊರ್ಟೋಗಿದ್ರೆ ಆಗೋದು, ತಗೊಳ್ಳಲ್ಲ ಮಾಡಲ್ಲ, ಸುಮ್ಮನೆ ಸುತ್ತಿಸ್ತಾ ಇದ್ದೀರಿ ಸುಸ್ತಾಯ್ತೈತೆ ಅಂತ. ಸುಮ್ಮನಿರು ಪಾಪ, ಇಲ್ಲಿ ತನಕ ಬಂದಮೇಲೆ ಅವನ್ನೆಲ್ಲ ನೋಡದೆ ಹೋಗೋದು ಹೆಂಗೆ, ಒಂದು ಸಾರಿ ಎಲ್ಲನೂ ನೋಡಬೇಕಲ್ವ ಅಂತ ಹೇಳ್ಬಿಟ್ಟು ಅವ್ರಿಗೂ ಕೂಡ ನಾವು ಮಾಮೂಲಿ ಗೊತ್ತೇ ಇರುತ್ತಲ್ವ, ಎಲ್ಲನೂ ಕೂಡ ನೋಡ್ತಾಯಿದ್ವಿ. ಇಲ್ಲಂತೂ ಐಟಮ್ಸ್ಗಳಂತೂ ತುಂಬ ಚೆನ್ನಾಗಿ ಕಾಣಿಸ್ತಾಯಿತ್ತು, ಎಲ್ಲ ಕಣ್ಣಿಗೆ ಕುಕ್ಕೋ ರೀತಿನಲ್ಲಿ ಅನ್ನಿಸ್ತಾಯಿತ್ತು. ಅಷ್ಟು ಪೂರ್ತಿ ಬರೀ ಬಳೆಗಳನ್ನೇ ಸ್ಟೋರ್ ಮಾಡಿದ್ರು. ನೋಡ್ತಾ ಇರ್ಬೋದು ನೀವು, ಬಳೆಗಳು ಮತ್ತು ಇಯರಿಂಗ್ಸ್ಗಳು, ಸರಗಳು, ವೆರೈಟೀಸ್ ಆಫ್ ಇದ್ದು, ಒಂದಕ್ಕಿಂತ ಒಂದು ಒಂದಕ್ಕಿಂತ ಒಂದು ತುಂಬ ಅಂದರೆ ತುಂಬ ಚೆನ್ನಾಗಿದ್ದು. ಅದ್ರ ಸುತ್ತ ನೋಡ್ತೀನಿ ಅಂತ ಅಂದರೆ ಕೇಳೋದೇ ಬೇಡ. ಇಲ್ಲಂತೂ ಅಷ್ಟೇನು ರಶ್ ಇರಲಿಲ್ಲ. ಬಟ್ ನೋಡ್ತಾ ಇರ್ಬೋದು ನೀವು, ಫುಲ್ಲು ಬಟ್ಟೆಗಳಾಗಿರ್ಬೋದು, ಇವಾಗ ಚಳಿ ವೆದರ್ಗೆ ಜಾಕೆಟ್ಗಳು, ಎಲ್ಲನೂ ಇಟ್ಟಿದ್ರು. ನನ್ನ ಮಗ ಇದೊಂದು ತೊಗೋತೀನಿ ಅಮ್ಮ, ತಲೆ ಕಿವಿಗೆ ಹಾಕೊಳ್ಳೋದು ಗಾಳಿ ಅಂತ ಹೇಳ್ದ. ಸರಿ ತಗೋ ಅಂತ ಹೇಳಿದ್ವಿ. ಅದನ್ನು ತೊಗೊಂಡು ಮೆಟ್ಲು ಇವಾಗ ಇಳ್ದು ಹೋಗ್ತಾ ಇದ್ವಿ. ಅಮ್ಮ ಮತ್ತು ತಂಗಿನ ಬಸ್ ಹತ್ಕೊಂಡು ಹೋಗಿ ನೀವು ಇನ್ನೂ ಕೆಳಗಡೆ ಬರೋದು ಬೇಡ ಅಂತ ಅಂದ್ವಿ. ಅವರು ಹೊರಟ್ರು, ನಾವು ಕೂಡ ಹೊರಡೋಣ ಅಂತ ಹೇಳಿ ಬೆಟ್ಟ ಇಳಿತಾ ಇದ್ವಿ. ಅದ್ರ ಮಧ್ಯದಲ್ಲಿ ಮಕ್ಕಳು ನಮಗೆ ಮೆಣ್ಸಿನ್ಕಾಯಿ ಬಜ್ಜಿ ಮಾರ್ತಾಯಿದ್ರು. ಮೆಣ್ಸಿನ್ಕಾಯಿ ಬಜ್ಜಿ ಬೇಕು, ಚಳಿ ಅನ್ನಿಸ್ತೈತೆ, ತಿನ್ನಬೇಕು ಅನ್ನಿಸ್ತೈತೆ, ಘಮ ಘಮ ಅಂತೈತೆ ಅಂತಂದರು. ಸರಿ ಆಯಿತು ತೊಗೊಳ್ರಪ್ಪ ಅಂತ ಹೇಳ್ಬಿಟ್ಟು ತೆಗೆದುಕೊಟ್ವಿ. ಅದನ್ನು ಕೂಡ ಬಜ್ಜಿ ಮೆಣ್ಸಿನ್ಕಾಯಿ ತುಂಬ ಚೆನ್ನಾಗೈತೆ, ಟೇಸ್ಟಿಯಾಗೈತೆ ಅಂತ ಹೇಳ್ಬಿಟ್ಟು ತೊಗೊಂಡು ತಿಂದರು. ತಿನ್ಕೊಂಡು ತಿನ್ಕೊಂಡು ನಾವು ನನ್ನ ಮಕ್ಕಳು ಮಾತಾಡ್ಕೊಂಡು ಗಲಾಟೆ ಮಾಡ್ಕೊಂಡು ಹೋಗ್ತಾಯಿದ್ವಿ. ಇನ್ನು ಮಕ್ಳುಗಳು ನಮ್ಮ ಜೊತೇಲಿದ್ದಾರೆ ಅಂತ ಕೇಳಬೇಕಾ, ಅದು ಇದು ವಟ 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 ಅಂದ್ಕೊಂಡು ತಿನ್ನೋಕೆ ಅದನ್ನು ಕೊಡಿಸಿ ಇದನ್ನು ಕೊಡಿಸಿ ಅಂತ ಕೇಳಿಕೊಂಡು ಹೋಗ್ತಾ ಇದ್ವಿ. ನಡ್ಕೊಂಡು ಹೋಗ್ಬೇಕಾದ್ರೆ ನೋಡಿ ಮಧ್ಯದಲ್ಲಿ ಒಂದು ಬೆಟ್ಟ ಸಿಗುತ್ತೆ. ಬೆಟ್ಟ ಇಳಿಬೇಕಾದ್ರೆ ಮಾತ್ರ ಸಿಗುತ್ತೆ ಇದು. ಒಂದು ಸ್ವಲ್ಪ ಮೆಟ್ಲುಗಳು ಇಳಿತಿದ್ದಂಗೆ ಸಿಗುತ್ತೆ. ಇಲ್ಲಿ ಬಂದು ನಿಂತ್ಕೊಂಡು ನೋಡಿದ್ರೆ ಆಲ್ಮೋಸ್ಟ್ ನಮ್ಮ ಮೈಸೂರು ಫುಲ್ಲು ಕಾಣಿಸುತ್ತೆ. ಅದನ್ನು ಕೂಡ ನಾನು ಸ್ವಲ್ಪ ವೀಡಿಯೋ ಮಾಡ್ಕೊಳ್ಳೋಣ, ನಾನೆಲ್ಲ ಅಕ್ಕ ಹೇಳಿದ್ದು ಹೋಗು ಇಳಿದು ನಿಂತ್ಕೊಂಡು ಪೂರ್ತಿ ನಮ್ಮ ಮೈಸೂರನ್ನ ಒಂದು ರೌಂಡ್ ತೋರಿಸು ಎಲ್ರಿಗೂ ಅಂತ ಅಂದ್ಬಿಟ್ಟು ಕರ್ಕೊಂಡೋಗಿ ಅಲ್ಲಿ ನಿಂತ್ಕೊಂಡು ಮಾಡ್ಕೊ, ಇಲ್ಲಿ ನಿಂತ್ಕೊಂಡು ಮಾಡ್ಕೊ, ತುಂಬ ಚೆನ್ನಾಗಿ ಬರುತ್ತೆ ಹೇಳಿದ್ನಲ್ಲ ನಮ್ಮ ಅಕ್ಕ ಅಂತೂ ತುಂಬ ಎಂಕರೇಜ್ ಮಾಡ್ತಾಳೆ ಅಂತ, ಅಲ್ಲಿ ನಿಂತ್ಕೊಂಡು ಮಾಡ್ಕೊ ಇಲ್ಲಿ ನಿಂತ್ಕೊಂಡು ಮಾಡ್ಕೊ ಅಂತ ಹೇಳ್ತಾನೆ ಇದ್ಲು. ಸರಿ ಆಯಿತು ಬನ್ನಿ ಅಂತ ಹೇಳ್ಬಿಟ್ಟು ಬಂದೆ. ನೋಡಿ ನಮ್ಮ ಮೈಸೂರು ಎಷ್ಟು ಚೆನ್ನಾಗಿ ಕಾಣಿಸ್ತೈತೆ. ಇದ್ರ ಮೇಲೆ ನಿಂತ್ಕೊಂಡು ನೋಡಿಬಿಟ್ರೆ ಇಡೀ ಮೈಸೂರನ್ ಮೈಸೂರೇ ಕಾಣುತ್ತೆ. ಈ ಒಂದು ಚಳಿ ವೆದರಿಗೂ ಗಾಳಿ ಮೋಡಕ್ಕೂ ಕೇಳೋದೇ ಬೇಡ. ಈಗ ಬೆಟ್ಟ ಅಂತ ಹೇಳಿದ್ನಲ್ಲ, ಅದು ಒಂದು ರೀತಿನಲ್ಲಿ ಹೇಳಬೇಕು ಅಂದರೆ ಲವರ್ ಸ್ಪಾಟು ಅಂತಲೇ ಹೇಳ್ಬೋದು. ಆಲ್ಮೋಸ್ಟ್ ಅವ್ರುಗಳೇ ಕೂತಿದ್ರು ಆ ಕಡೆ ಈ ಕಡೆ ಹೋಗಿ. ಅದ್ರ ಮಧ್ಯದಲ್ಲೂ ಕೂಡ ನಾವು ಒಂದು ವೀಡಿಯೋನ ಮಾಡ್ಕೊಂಡ್ವಿ. ಅಕ್ಕ ಅಲ್ಲಿ ನಿಂತ್ಕೊಂಡು ಮಾಡ್ಕೊತ ನನ್ನ ನೋಡಿ ಫ್ರೆಂಡ್ಸ್, ಈ ಬೆಟ್ಟದ ಮೇಲೆ ನಿಲ್ಸೋಳೆ, ಆ ಬೆಟ್ಟದ ಮೇಲೆ ನಿಲ್ಲಿಸ್ಬಿಟ್ಟು ವೀಡಿಯೋ ಮಾಡ್ಕೊ ಚೆನ್ನಾಗಿ ಕಾಣಿಸುತ್ತೆ ಅಂತ ಸರಿ ಅಂದ್ಬಿಟ್ಟು ನಾನು ಹತ್ಬಿಟ್ಟು ಕೂತ್ಕೊಳ್ಳಿ ಮತ್ತು ನಿಮ್ಮನ್ನು ತೋರಿಸೇ ಬಿಡ್ತೀನಿ, ಹತ್ತದತ್ತೆ ಬಿಟ್ಟಿದ್ದೀನಲ್ಲ ಇನ್ನೇನಂತೆ ಅಂತ ಹೇಳ್ಬಿಟ್ಟು ಅಕ್ಕ ಮಗಳು ಮಕ್ಕಳು ಎಲ್ಲ ಕೆಳಗಡೆ ನಿಂತಿದ್ರು. ಅವರನ್ನು ಸೇರಿಸ್ದಂಗೆ ಸುತ್ತ ಒಂದು ರೌಂಡು ವೀಡಿಯೋನ ಮಾಡ್ಕೊಂಡಿದ್ದೆ. ಸರಿ ಅಕ್ಕ ಇವಾಗ ಹೊರಡೋಣ ಬನ್ನಿ ಅಂತ ಹೇಳಿ ಕರ್ಕೊಂಡು ಇನ್ನೊಂದು ಸ್ವಲ್ಪ ಕೆಳಗಡೆ ಇಳಿದ್ವಿ. ಇನ್ನೊಂದು ಸ್ವಲ್ಪ ಕೆಳಗಡೆ ಇಳಿತಿದ್ದಂಗೆ ಬರುವಂಥದ್ದೇ ನಂದಿ ಹಿಲ್ಸು ಅಂತ ಹೇಳ್ಬೋದು. ನಂದಿ ಇರುವಂಥ ಜಾಗ. ಅಲ್ಲಿ ಬಂದು ನೋಡಿ ಕಲ್ಲಲ್ಲಿ ಸ್ಟ್ಯಾಚುಸ್ಗಳನ್ನ ಮಾಡಿದ್ದಾರೆ. ಬುದ್ಧ ಮತ್ತು ಆನೆ ಮತ್ತು ಗಣಪತಿ ಎಲ್ಲ ವಿಗ್ರಹಗಳನ್ನು ಕೂಡ ಮಾಡಿ ಇಟ್ಟಿದ್ದಾರೆ. ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ನೋಡಿ. ಆಂಜನೇಯ ಸ್ವಾಮಿ ಅಂತೂ ತುಂಬ ಅಂದರೆ ತುಂಬ ಚೆನ್ನಾಗಿ ಅನ್ನಿಸ್ತು. ಹಾಗಾಗಿ ಅದನ್ನು ಕೂಡ ಸ್ವಲ್ಪ ವೀಡಿಯೋ ಮಾಡ್ಕೊಳ್ಳೋಣ ನಿಮಗೆ ತೋರ್ಸೋದಕ್ಕೆ ಅಂತ ಹೇಳಿ ವೀಡಿಯೋನ ಮಾಡಿಕೊಂಡೆ. ಅದಾದಮೇಲೆ ನಾವು ಸ್ವಲ್ಪ ಇಳಿತಿದ್ದಂಗೆ ಮಳೆ ಸ್ವಲ್ಪ ಜಾಸ್ತಿ ಆಗಿಬಿಡ್ತು. ಹಂಗಾಗಿ ನೋಡಿ ತ್ಯಾವ ಕಾಣಿಸ್ತಿರ್ಬೋದು ನಿಮಗೆಲ್ಲ. ಜನಗಳೆಲ್ಲ ಫಾಸ್ಟಾಗಿ ಫಾಸ್ಟಾಗಿ ಇಳ್ದು ಹೊಟ್ಟೋದ್ರು, ಎಲ್ಲೂ ಸ್ಟಾಪ್ ಕೊಡದೆ.
ಯಾವ ಮಳೆ ಆದ್ರೇನು, ಗಾಳಿ ಆದ್ರೇನು, ಬಿಸಿಲಾದ್ರೇನು ನಾನು ವೀಡಿಯೋ ಮಾಡ್ಕೊಳ್ಳೋದೇ ನಿಮ್ಮೆಲ್ರಿಗೂ ತೋರಿಸೋದೆ ಅಂತ ಹೇಳಿ ನಾನು ಎಲ್ಲ ಕಡೆಯೂ ಕೂಡ ಎಲ್ಲೂ ಕೂಡ ಸ್ಟಾಪ್ ಮಾಡದೆ ನಿಂದಿಸ್ದೆ ನಾನು ವೀಡಿಯೋನ ಮಾಡಿಕೊಂಡೆ. ನಂದಿ ಸ್ಟ್ಯಾಚು ಅಂತೂ ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಇದೂ ಹತ್ರಕ್ಕೆ ಬಂದಾಗ ತುಂಬ ಅಂದರೆ ತುಂಬ ಖುಷಿಯಾಗುತ್ತೆ. ಅಲ್ಲೇ ನಂದಿ ಹತ್ರನೇ ಬಂದು ಮಕ್ಕಳು ಕಬ್ಬಿನಾಲು ಕುಡಿಬೇಕು. ಅಕ್ಕ ಅಂತೂ ಏನೂ ತಿನ್ನಲಿಲ್ಲ, ಏನೂ ಕುಡಿಲಿಲ್ಲ. ನನಗೂ ಊಟನೇ ಪ್ರಸಾದನೇ ಜಾಸ್ತಿ ಆಗೋಯ್ತು, ಜಾಸ್ತಿ ತಿಂದ್ಬಿಟ್ಟೆ, ಬೇಡ ನಮಗೆ ಅಂತ ಹೇಳಿ ಹೋಗಿ ದೂರ ಅಲ್ಲಿ ಕೂತ್ಕೋತೀನಿ ನಾನು ಕೆಳಗಡೆ ಅಂದ್ಬಿಟ್ಟು ಹೊಟ್ಟೋದ್ಲು. ನಾನು ನನ್ನ ಮಕ್ಕಳೆಲ್ಲರೂ ಕಬ್ಬಿನಾಲು ತೊಗೊಂಡು ಕುಡ್ಕೊಂಡು ಜೊತೆಗೆ ಚುರ್ಮುರಿ ತಿಂತೀನಿ ಅಂತ ಅಂದರು. ನಾನು ಮತ್ತು ನನ್ನ ದೊಡ್ಡ ಮಗ ಚುರ್ಮುರಿನ ತೊಗೊಂಡ್ವಿ, ಚಿಕ್ಕ ಮಗನೂ ಮತ್ತು ಮಗಳೂ ಅಳ್ಜೋಳ ತೊಗೋತೀವಿ ಅಂತ ಹೇಳಿದ್ರು. ಅವ್ರಿಗೆ ಅಳ್ಜೋಳನ ಕೊಡಿಸ್ಬಿಟ್ಟು ನಾನು ಚುರ್ಮುರಿನ ತೊಗೊಂಡು ತಿನ್ಕೊಂಡು ಕೆಳಗಡೆ ಇಳಿದು ಬಂದ್ವಿ. ಕೆಳಗಡೆ ಇಳಿದು ಬಂದಮೇಲೆ ಇನ್ನೊಂದು ಸರಿ ನೋಡಿ, ಸಂಜೆ ಆಗೋಗಿತ್ತಲ್ವ, ರಶ್ ಎಲ್ಲ ಕಡಿಮೆ ಇತ್ತು. ಹಂಗಾಗಿ ಕೆಳಗಡೆಯಿಂದ ಮೇಲುಗಡೆ ತನಕ ಬೆಟ್ಟನ ಇನ್ನೊಂದು ರೌಂಡ್ ತೋರಿಸ್ತೀನಿ ಇರು ಅಕ್ಕ ಅಂತ ಹೇಳ್ಬಿಟ್ಟು ತಾಯಿ ವಿಗ್ರಹದಿಂದ ಮೇಲುಗಡೆ ತನಕ ಪೂರ್ತಿ ಇನ್ನೊಂದು ಸರಿ ತೋರಿಸ್ದೆ. ನನ್ನ ಮಗ ಹೋಗುವಾಗ ಒಂದು ಸರಿ, ಕೆಳಗಡೆ ಬರುವಾಗ ಒಂದು ಸರಿ, ಇನ್ನೇನು ಇಲ್ಲ ಮಮ್ಮಿ ನಿಮಗೆ ಅಂತ ಗಿಂಜಾಡ್ಕೊಂಡು ಒಂದು ದೂರ ನಿಂತ್ಕೊಂಡ. ಆವಾಗಲೇ ಹೊರಡ್ಬೇಕಾದ್ರೇ ಹೇಳಿದ್ನಲ್ಲ, ಚಾಮುಂಡೇಶ್ವರಿ ಬೆಟ್ಟಕ್ಕೆ ಬಂದಾಗ ಈ ಕೋತಿಗಳನ್ನ ನೋಡೋದೇನೆ ಒಂದು ಖುಷಿ ಅಂತ. ನೋಡಿ ಎಷ್ಟು ಈ ಕಡೆಯಿಂದ ಹೋಗುವಾಗ ಅಷ್ಟಿರಲಿಲ್ಲ, ಆ ಕಡೆಯಿಂದ ಬರುವಾಗಂತೂ ಸಖತ್ತಿದ್ದು. ಅದರಲ್ಲೂ ತಾಯಿ ಮರಿ ಕೋತಿಗಳೇನೆ ಜಾಸ್ತಿ ಇತ್ತು. ಎಲ್ಲ ಒಂದಕ್ಕೊಂದು ಕಚ್ಕೊಂಡು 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 ಹೆಂಗೆ ಆಡ್ತಿದ್ದೋ ನೋಡಿ ಇಲ್ಲಿ. ಅದನ್ನ ನೋಡೋಕ್ಕೇ ಒಂದು ಖುಷಿ ಆಗ್ತಾಯಿತ್ತು. ಅವಕ್ಕೂ ಸ್ವಲ್ಪ ಅಕ್ಕ ಕಡಲೆಪುರಿ ಗಿಡ್ಲೆಪುರಿ ಎಲ್ಲ ಹಾಕ್ಬಿಟ್ಟು ಫೈನಲಿ ಇವಾಗ ನಾವು ಹೊರಟ್ವಿ. ಆ ಕಡೆಯಿಂದ ಹಸ್ಬೆಂಡ್ ಬಿಟ್ಕೊಟ್ರು ವ್ಯಾನಲ್ಲಿ. ಈ ಕಡೆಯಿಂದ ಮತ್ತೆ ಅವ್ರನ್ನ ಕರೆಸಿ ಹೋಗೋದಕ್ಕೆಲ್ಲ ಟೈಮ್ ಆಗುತ್ತೆ, ಬೇಡ ಆಟೋ ಮಾಡ್ಕೊಂಡೆ ಹೊರಟೋಗೋಣ ಅಂತ ಬನ್ನಿ ಅಂತ ಹೇಳಿದ್ಲು ಅಕ್ಕ. ಸರಿ ಆಯಿತು ಅಂತ ಅಂದ್ಬಿಟ್ಟು ಆಟೋದಲ್ಲಿ ಬಂದು ಅಕ್ಕವ್ರ ಮನೆ ಹತ್ರ ಇಳ್ಕೊಂಡು ಅಲ್ಲಿಂದ ಹಸ್ಬೆಂಡ್ ಜೊತೆ ಮನೆಗೆ ಬಂದೆ. ಮನೆಗೆ ಬಂದು ಸ್ವಲ್ಪ ಫ್ರೆಶ್ ಆಗಿ, ಇವತ್ತು ಶನಿವಾರ ಆಗಿದ್ದರಿಂದ ಆ್ಯಸ್ ಯೂಶ್ವಲ್ ನಾವು ರೆಗ್ಯುಲರ್ ರೆಗ್ಯುಲರ್ ಆಗಿ ಹೋಗುವಂಥ, ಸಾರಿ ಸ್ವಲ್ಪ ತೊದಲು ಬಿಡ್ತು, ರೆಗ್ಯುಲರ್ ಆಗಿ ಹೋಗುವಂಥ ಶನಿದೇವ್ರ ದೇವಸ್ಥಾನಕ್ಕೆ ಅಕ್ಕನ್ನು ಕೂಡ ಅಂದುವೆ ಪಿಕ್ ಮಾಡಿ ದೇವಸ್ಥಾನಕ್ಕೆ ಹೋಗಿ ಪೂಜೆ ಎಲ್ಲ ಮುಗಿಸ್ಕೊಂಡು ಅಕ್ಕನ ಮನೆಗೆ ಬಿಟ್ಟು ಬಂದೆ. ಅವಳು ಆಮೇಲೆ ಬರ್ತೀನಿ ನಾನು, ನೀನು ಹೋಗು, ನಾನು ಮನೆಗೆ ಹೋಗ್ಬಿಟ್ಟು ದೇವಸ್ಥಾನದಿಂದ ಬಂದೆ ಅಲ್ವಾ, ಮನೆಗೆ ಹೋಗ್ಬಿಟ್ಟು ಬರ್ತೀನಿ ಅಂದ್ಲು. ಸರಿ ಅಂದ್ಬಿಟ್ಟು ಅವಳನ್ನ ಮನೆಗೆ ಬಿಟ್ಟು ನಾನು ವಾಪಸ್ ಮನೆಗೆ ಬಂದೆ. ಬರುವಷ್ಟರಲ್ಲಿ ಅಮ್ಮ, ತಂಗಿ, ಅಪ್ಪ ಎಲ್ಲರೂ ಕೂಡ ಬಂದಿದ್ದರು ದೇವಸ್ಥಾನದಿಂದ. ತಂಗಿನೂ ಕೂಡ ಮನೆಗೆ ಹೋಗಿ ಅವಳು ಕೂಡ ಫ್ರೆಶ್ ಅಪ್ ಆಗಿ ಮನೇಲಿರೋ ಕೆಲಸ ಎಲ್ಲ ಮುಗಿಸ್ಬಿಟ್ಟು ಬಂದಿದ್ಲು. ಅಮ್ಮ ಯಾಕೋ ಸ್ವಲ್ಪ ಆಗ್ತಾಯಿಲ್ಲ ನನಗೆ ತಲೆನೋವು ಅಂತ ಅಂದ್ಬಿಟ್ಟು ಟ್ಯಾಬ್ಲೆಟ್ ನುಂಗ್ಬಿಟ್ಟು ಮಲಗಿದ್ರಂತೆ. ನಾನು ಬರೋ ಅಷ್ಟರಲ್ಲಿ ಮಲಗಿದ್ರು. ಬಂದಮೇಲೆ ಸರಿ ಆಯಿತು. ಇನ್ನು ನೈಟು ಅಡುಗೆಗೆ ಏನಾದರೂ ಮಾಡ್ಕೊಳ್ಳೋಣ ಸ್ವಲ್ಪ, ಇನ್ನು ನಾಳೆ ಏನಾದರೂ ಸ್ಪೆಷಲ್ ಮಾಡ್ಕೋಬೇಕಲ್ಲ ಅಂತ ಹೇಳಿ ನೈಟು ಸ್ವಲ್ಪ ತಡ್ನಿಕಾಳಿತ್ತು ಅಮ್ಮ ಊರಿಂದ ತಂದಿದ್ದು, ಹಸಿ ತಡ್ನಿಕಾಳು, ಸಬ್ಸಿಗೆ ಸೊಪ್ಪು, ಉಪ್ಪು ಸಾಂಬಾರು ಸೊಪ್ಪು ಎಲ್ಲ ಇತ್ತು. ಹಾಗಾಗಿ ಈಗ ಸ್ವಲ್ಪ ಉಪ್ಪು ಸಾಂಬಾರನ್ನ ಮಾಡ್ಕೊಂಡ್ಬಿಟ್ಟು ಅನ್ನ ಮಾಡ್ಕೊಂಡು ಊಟ ಮಾಡ್ಕೊಂಡು ಮಲ್ಕೊಳ್ಳೋಣ ಅಂತ ಹೇಳಿ ಅಡುಗೆನ ರೆಡಿ ಮಾಡ್ತಾಯಿದ್ದೀವಿ ಫ್ರೆಂಡ್ಸ್. ಆಮೇಲೆ ಪೂಜೆ ಎಲ್ಲ ಹೇಳಿದ್ನಲ್ಲ ಮನೆಗೆ ಹೋದ್ಲು ಅಕ್ಕ ಅಂತೇಳಿ ಮನೆಗೆ ಹೋಗಿದ್ದು. ಅಕ್ಕನೂ ಕೂಡ ಮನೆಗೆ ಬಂದಳು. ದೊಡ್ಡ ಮಗ ಬಿಟ್ಬಿಟ್ಟು ಹೋದ, ನಾನು ಬೆಳಗ್ಗೆ ಬರ್ತೀನಿ ಅಂತ.
ಮನೆಗೆ ಬಂದು ಇನ್ನು ಅಡುಗೆ ಗಿಡ್ಗೆ ಎಲ್ಲ ಮಾಡಿಕೊಂಡು ಊಟ ಮಾಡ್ಕೊಳ್ಳೋ ಮಾಡ್ಕೊಂಡು ಮಲ್ಕೊಳ್ಳೋದೇನೆ ಹನ್ನೊಂದು ಗಂಟೆ ಈ ಥರ ಆಗೋಯ್ತು. ಇಷ್ಟೇ ಇವತ್ತಿನ ಒಂದು ವಿಡಿಯೋ. ಈ ಒಂದು ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗಿರುತ್ತೆ ಅಂತ ನಾನು ಅನ್ಕೋತೀನಿ. ಇಷ್ಟ ಆಗಿದರೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ನ ಮಾಡಿ, ಲೈಕ್ನ ಮಾಡಿ. ಹಾಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ಮಿಸ್ ಮಾಡದೆ ವಿಡಿಯೋನ ನೋಡ್ತಾ ಇರೋರು ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ಹೆಂಗಂತ ಹೆಂಗಿತ್ತು ಅಂತ ತಿಳಿಸೋದನ್ನು ಕೂಡ ಮರಿಬೇಡಿ ಪ್ಲೀಸ್. ಹಾಗೆ ಈ ನಮ್ಮ ಒಂದು ಫ್ಯಾಮಿಲಿ ಫ್ಯಾಮಿಲಿ ಮೆಂಬರ್ಸ್ ನಮ್ಮೆಲ್ಲರ ಒಂದು ಅಂಡರ್ಸ್ಟ್ಯಾಂಡಿಂಗ್ ನಿಮ್ಮೆಲ್ರಿಗೂ ಹೆಂಗನ್ನಿಸ್ತು, ಖುಷಿಯಾಗುತ್ತಾ ನೋಡಿದ್ರಿ ಅಂತಲೂ ಕೂಡ ನನಗೆ ತಿಳಿಸೋದನ್ನು ಮರಿಬೇಡಿ. ನಾನು ಪ್ರತಿ ಸಾರಿ ಹೇಳ್ತೀನಿ, ನನ್ನ ಒಂದು ಫ್ಯಾಮಿಲಿ ನನ್ನ ಜೊತೆಯಲ್ಲಿ ಯಾವುದೇ ಒಂದು ಯಾವುದೇ ಒಂದು ಸೆಲೆಬ್ರೇಷನ್ಗೆ ಇಲ್ಲ ಅಂತ ಅಂದರೆ ನಮ್ಮ ಒಂದು ಸೆಲೆಬ್ರೇಷನ್ ಕಂಪ್ಲೀಟ್ ಆಯಿತು ಅಂತಲೇ ಅನಿಸಲ್ಲ. ಯಾವಾಗಲೂ ಕೂಡ ಅಷ್ಟೇ, ನಾವೆಲ್ಲರೂ ಒಟ್ಟಿಗೆ ಇರಬೇಕು, ಖುಷಿ ಖುಷಿಯಾಗಿ ಮಾತಾಡ್ಕೊಂಡು ಕತೆ ಆಡ್ಕೊಂಡು ಟೈಮ್ ಪಾಸ್ ಮಾಡಿದ್ರೇ ನಮಗೆ ಒಂದು ಖುಷಿ ಅಂತ ಅನಿಸೋದು. ಒಬ್ಬೊಬ್ಬರೇ ಸೆಲೆಬ್ರೇಟ್ ಮಾಡೇ ಇಲ್ಲ, ಮಾಡೋದು ಹೆಂಗೆ ಅಂತ ನಾವು ನಿಜವಾಗ್ಲೂ ಅದನ್ನು ಮೈಂಡ್ಗೂ ಕೂಡ ತಗೊಳಕ್ಕಾಗಲ್ಲ, ತಗೊಳ್ಳೋದು ಇಲ್ಲ. ಯಾವಾಗಲೂ ಹೀಗೆ ಇರಬೇಕು ಅಂತ ಕೂಡ ದೇವರಲ್ಲಿ ನಾವು ಯಾವಾಗಲೂ ಪ್ರೇರಣೆ ಮಾಡ್ಕೋತೀವಿ. ನಮ್ಮ ಫ್ಯಾಮಿಲಿ ಮೇಲೆ ಯಾರದೇ ಕಣ್ಣು ಬೀಳದೆ ಇರಲಪ್ಪ, ದೃಷ್ಟಿ ತಾಗದೇ ಇರಲಪ್ಪ ಅಂತ. ನೀವುಗಳು ಅಷ್ಟೇ ನಮ್ಮ ಫ್ಯಾಮಿಲಿನ ಇಷ್ಟಪಡ್ತೀರಾ ಅನ್ನೋದಿದ್ದರೆ ಯಾವಾಗಲೂ ಹಿಂಗೆ ಇರಲಿ ಅಂತ ಹಾರೈಸಿ ಅಷ್ಟೇ.